ಅಮ್ಮ ಎಲ್ಲಿದ್ದೀಯಾ, ಎಷ್ಟೊತ್ತಿಗೆ ಬರ್ತೀಯಾ? ಅತ್ತ ಕಡೆಯಿಂದ ಮಗನ ಧ್ವನಿ ಕೇಳಿದಾಗಲೇ ನೆನಪಾಗಿದ್ದು ಇಂದಿನ ಸಾಯಂಕಾಲದ ಪಾರ್ಟಿಯ ಬಗ್ಗೆ ನನಗೆ. ಇಲ್ಲ ಮಗನೇ, ಆಫೀಸಿಂದ ಈಗ ಹೊರಡ್ತಿದ್ದೀನಿ, ಬಂದ್ಬಿಡ್ತೀನಿ ಇನ್ನೊಂದು ಅರ್ಧ ಗಂಟೆ ಸಾಂತ್ವನಿಸುವ ಧ್ವನಿಯಲ್ಲಿ ಹೇಳಿದೆ. ಸರಿ ಅಮ್ಮ, ಆದಷ್ಟು ಬೇಗ ಬಂದ್ಬಿಡು. ಬರುವಾಗ ಕೇಕ್ ಮತ್ತು ಸ್ಪೈಸ್ನಲ್ಲಿ ಬರ್ತ್ಡೇ ಕೇಕ್ ಆರ್ಡರ್ ಮಾಡಿದ್ದೀಯಲ್ಲ, ಅದನ್ನು ತಗೊಂಡು ಬಾ, ಮರಿಬೇಡ. ಮತ್ತೆ ಹನ್ನೆರಡು ವರ್ಷದ ಪೋರನಿಗೆ ಕೇಕಿನದೇ ಚಿಂತೆ. ಆಯ್ತು ಕಂದ, ಶೋರ್. ಅಪ್ಪ ಫೋನ್ ಮಾಡಿದ್ರಾ? ನನ್ನ ಎದೆಯಲ್ಲಿದ್ದ ಕಾತುರತೆ ಪ್ರಶ್ನೆಯಾಗಿ ಹೊರಬಂದಿತ್ತು. ಮಧ್ಯಾಹ್ನ ಫೋನ್ ಮಾಡಿ ವಿಶ್ ಮಾಡಿದ್ರು ಅಮ್ಮ. ಬೆಳಗ್ಗೆಯಿಂದ ಮೀಟಿಂಗ್ಗಳಿತ್ತಂತೆ, ಬ್ಯುಸಿ ಇದ್ದೀನಿ ಮಗು ಅಂತ ಹೇಳಿದ್ರಮ್ಮ. ಮಗನ ಉತ್ತರಕ್ಕೆ ಖುಷಿಯಾಗುವ ಬದಲು ನಿಟ್ಟುಸಿರೊಂದು ಬಂದಿತ್ತು. ಹಾದಿರು, ಅವರದ್ದು ದೊಡ್ಡ ಜವಾಬ್ದಾರಿ. ವೀಕೆಂಡ್ನಲ್ಲಿ ಬರುವಾಗ ನಿನಗೆ ಗಿಫ್ಟ್ ತರ್ತೀನಿ ಅಂದಿದ್ದಾರೆ. ಅವನ ಅಪ್ಪನ ಬಗ್ಗೆ ಒಂದಿನಿತು ಬೇಸರಿಸುವುದು ನನಗೆ ಬೇಡವಾಗಿದ್ದರಿಂದ ಸಮಾಧಾನಿಸುತ್ತಾ ಹೇಳಿದೆ. ಓಕೆ ಅಮ್ಮ, ನೀನ್ ಮಾತ್ರ ಬೇಗ ಬಂದ್ಬಿಡು. ಹೇಳುವವರಿಗೆಲ್ಲ ಬರೋದಕ್ಕೆ ಈ ಅಪಾರ್ಟ್ಮೆಂಟಿನ ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟಿದ್ದೀನಿ ಎಂದವನೇ ಫೋನ್ ಇಟ್ಟಿದ್ದ. ಕರಣ್ ಬಳಿ ಪರ್ಮಿಷನ್ ಕೇಳಲೆ ಬೇಡವೆನಿಸ್ತಿತ್ತು ಒಂದು ಮನಸ್ಸು. ನನ್ನ ಎಲ್ಲ ಲೀವ್ಗಳು ಮುಗ್ದಿರುವಾಗ ಅರ್ಧ ದಿನದ ರಜೆಗಾಗಿ ಇಂಥವನ ಮುಂದೆ ಅಂಗಲಾಚಲ, ಅವನ ಕಣ್ಣಲ್ಲಿ ಕಾಣುವ ಆ ಶುಷ್ಕ ನಗುವಿಗೆ ಆಹಾರವಾಗ್ಲ? ಇಂತಹ ಅವಕಾಶಗಳಿಗೆ ಕಾದಿರ್ತಾನೆ ಅವನು. ಸಾರಸಗಟಾಗಿ ಪರ್ಮಿಷನ್ ಕೇಳದಿರಲು ತೀರ್ಮಾನಿಸ್ತಿದ್ದಾಗ ಪುಟ್ಟ ಧೀರಜ್ ಮತ್ತೆ ನೆನಪಾಗಿದ್ದ. ಈ ಬಾರಿ ನನ್ನ ಬರ್ತ್ಡೇನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಮ್ಮ. ಈ ಅಪಾರ್ಟ್ಮೆಂಟಿನ ಹೊಸ ಫ್ರೆಂಡ್ಸ್ ಎಲ್ಲರನ್ನೂ ಕರೆದು ಕೇಕ್ ಕಟ್ ಮಾಡೋಣ. ಅವ್ರ ಜೊತೆ ಆಟ ಆಡ್ಕೊಂಡು ಡ್ಯಾನ್ಸ್ ಮಾಡಿ ಸೆಲ್ಫಿ ತಗೊಂಡು. ಹನ್ನೆರಡು ವರ್ಷದ ಪೋರನಿಗೆ ಅವನದೇ ಆದ ಕನಸು. ಇರುವ ಒಬ್ಬ ಮಗನ ಆಸೆ ಕನಸುಗಳಿಗೆ ನಿರಾಸೆ ಮಾಡಲು ಮನಸ್ಸಿರಲಿಲ್ಲ. ಓ, ಏನು ಮಾಡ್ಲೀಗ ಸಾಗರ್, ನೀನು ನನ್ನ ಜೊತೆಗಿದ್ದಿದ್ರೆ, ನಿನ್ನ ಬೆಂಬಲ ನನಗಿದ್ದಿದ್ರೆ ಯೋಚಿಸುತ್ತಲೇ ಕರಣ್ ಕ್ಯಾಬಿನ್ ಬಳಿ ಬಂದು ನಿಂತಿದ್ದೆ. May I come in sir? ಒಳ ಹೋಗಲು ಕಾಲುಗಳು ಮುಷ್ಕರ ಹೂಡ್ತಿದ್ರು. ಧೀರಜ್ಗಾಗಿ, ಧೀರಜ್ ಖುಷಿಗಾಗಿ ನನ್ನತನ ಮರೆತು ಮೆದುವಾಗಿ ಕ್ಯಾಬಿನ್ ಡೋರ್ ತಳ್ಳಿ ಕೇಳಿದೆ. ಓ ಶ್ರೇಯಾ, ಪ್ಲೀಸ್ ಕಮ್ ಇನ್. ಲ್ಯಾಪ್ಟಾಪ್ನಲ್ಲಿ ಕಳೆದು ಹೋಗಿದ್ದ ಕರಣ್ ನನ್ನನ್ನು ನೋಡುತ್ತಲೇ ತನ್ನ ಚೇರ್ ಬಿಟ್ಟು ಎದ್ದಿದ್ದ. ನನಗಾಗಿಯೇ ಅವನನ್ನು ಹುಡುಕಿಕೊಂಡು ಕ್ಯಾಬಿನ್ಗೆ ಬಂದದ್ದು ಅವನಿಗೆ ಖುಷಿ ತಂದಿತ್ತೆಂದು ಅವನ ಮುಖಚರ್ಯೆಯೇ ಹೇಳ್ತಿತ್ತು. ಮುಖದಲ್ಲಿ ಆಶ್ಚರ್ಯ ಮಿಶ್ರಿತ ಕಿರು ನಗುವಿತ್ತು. ನನ್ನ ಮತ್ತು ಸಾಗರ್ ನಡುವೆ ಭಿನ್ನಾಭಿಪ್ರಾಯ ಬರಲು ಕಾರಣನಾದವನ ಮುಂದೆ ಅರ್ಧ ದಿನದ ರಜೆಗಾಗಿ ಹಲ್ಲುಗಿಂಜಬೇಕಲ್ಲ. ಮುದುರಿದ ಮನಸ್ಸಿನಿಂದಲೇ ಒಳ ಹೋದೆ. Yes Shreya, what can I do for you? ನಸು ನಗುತ್ತಾ ಹತ್ತಿರ ಬಂದಿದ್ದವನ ಪರ್ಫ್ಯೂಮ್ ವಾಸನೆಗೆ ತಲೆ ಸುತ್ತು ಬಂದಂತೆ ಆಗ್ತಿತ್ತು. ಕರ್ಚೀಫ್ ಮೂಗಿನ ತುದಿಗೆ ಹಿಡಿದು ಅವನಿಂದ ದೂರ ಸರಿದು ನಿಂತೆ. ಇವನ ಮುಖ ನೋಡಲು ಮಾತಾಡಲು ಬೇಸರಿಸ್ತಿದ್ದ ನನಗೆ ಪರಿಸ್ಥಿತಿಗಳು ಮಾತ್ರ ಮತ್ತೆ ಇವನ ಮುಂದೆಯೇ ತಂದು ನಿಲ್ಲಿಸ್ತಿತ್ತು. ಮನಸ್ಸಿನಲ್ಲಿ ಲೋಭ, ಅಹಂಕಾರ, ಅಸೂಯೆ ತುಂಬಿಕೊಂಡು ಸತ್ಯಾಸತ್ಯತೆ ಪರೀಕ್ಷಿಸದೆ ನನ್ನನ್ನು ಅನುಮಾನಿಸಿದ ಸಾಗರ್ನ ಮೇಲೆ ಸಿಟ್ಟು ಉಕ್ಕಿ ಬರ್ತಿತ್ತು. ಅದು ನನ್ನ ಮುಖದಲ್ಲಿ ಪ್ರಜ್ವಲಿಸುತ್ತಿದ್ದಾಗ ನನ್ನ ಮುಖ ಕೆಂಪಾಗಿತ್ತು. ನನಗೆ ಸಿಟ್ಟು ಬಂದದ್ದನ್ನು ಅವನು ಗಮನಿಸಿದ್ನೇನೋ, ಹೋಗಿ ತನ್ನ ಸೀಟಿನಲ್ಲಿ ಕಾಲ್ ಮೇಲೆ ಕಾಲು ಹಾಕಿ ದಿಮಾಕಿನಿಂದ ಕೂತಿದ್ದ. ಪರ್ಮಿಷನ್ ಕೇಳದೆ ಇಲ್ಲಿಂದ ಹೊರಟ್ಬಿಡ್ಲಾ ಯೋಚನೆ ಆವರಿಸ್ತಿತ್ತು. ಆದರೆ ಪುಟ್ಟ ಧೀರಜ್ ಒಂದು ವಾರದಿಂದಲೂ ತನ್ನ ಹುಟ್ಟಿದ ಹಬ್ಬದ ಆಚರಣೆಗಾಗಿ ಸಂಭ್ರಮಿಸುತ್ತಿದ್ದ ರೀತಿ ನೆನಪಾದಾಗ ಬರುತ್ತಿದ್ದ ಸಿಟ್ಟನ್ನ ಎದೆಯಲ್ಲಿಯೇ ಬಚ್ಚಿಟ್ಕೊಂಡೆ. ನನ್ನ ಅಸಹಾಯಕತೆ ಕಣ್ಣೀರನ್ನ ತರಿಸ್ತಾ ಇದ್ರೂ ನಗುವಿನ ಮುಖವಾಡವನ್ನ ಹಾಕೊಂಡೆ. ಸರ್, ಆ ಕ್ಯಾಡೋಲಾ ಪ್ರಾಜೆಕ್ಟ್ ಮುಗಿಯುವ ಹಂತದಲ್ಲಿದೆ. ಇನ್ನೊಂದೆರಡು ದಿನಗಳಲ್ಲಿ ಸಬ್ಮಿಟ್ ಆಗುತ್ತೆ ಅಂತ ನಿಮಗೆ ತಿಳಿಸಲು ಬಂದೆ. ನಾನು ಬಂದದ್ದಕ್ಕೆ ಬೇಕೆಂದೇ ಬೇರೆ ಕಾರಣ ಕೊಟ್ಟು ಮಾತನಾಡತೊಡಗಿದೆ. ಹೋ, ಆಗ್ಲೇ ಸಬ್ಮಿಟ್ ಮಾಡುವ ಹಂತಕ್ಕೆ ಬಂದಿದೆಯಾ ಅದು? ಎಷ್ಟೊಂದು ಕಾಂಪ್ಲಿಕೇಶನ್ ಇತ್ತು ಅದರಲ್ಲಿ. ಸರಿಯಾಗಿ ಇನ್ನೊಮ್ಮೆ ಚೆಕ್ ಮಾಡಿ ಸಬ್ಮಿಟ್ ಮಾಡಬೇಕು ಶ್ರೇಯ, ನಂತರ ಪ್ರಾಬ್ಲಮ್ ಆಗೋದು ನನಗೆ ಇಷ್ಟವಾಗೋದಿಲ್ಲ ಗಡುಸಾಗಿಯೇ ಹೇಳ್ದ. ಹೌದು ಸರ್, ಎಲ್ಲ ಮುಗ್ದಿದೆ, ರಿವ್ಯೂ ಮಾಡಿದ ನಂತರವೇ ಕಳಿಸುತ್ತೇನೆ ಎನ್ನುತ್ತಿದ್ರು ಒಳ ಮನಸ್ಸು ಇನ್ನೂ ಒಯ್ದಾಡುತ್ತಲೇ ಇತ್ತು. ಹಾಗೆ ಇನ್ನೊಂದು ವಿಚಾರ ಎಂದೆನ್ನುತ್ತಾ ಅವನ ಮುಖ ನೋಡಿದೆ. ಮಾತಿನಲ್ಲಿ ಗಡುಸುತನವಿದ್ರೂ ಅವನ ಕಣ್ಣಲ್ಲಿದ್ದ ಆಸೆಯ ಮಿಂಚು, ಮೀಸೆಯಡಿಯ ಕುಹಕ ನಗು ಗಮನಿಸಿದಾಗ ನನ್ನ ಮಾತುಗಳು ಅರ್ಧಕ್ಕೆ ನಿಂತಿತ್ತು. ಏನದು ಶ್ರೇಯ? ನನ್ನನ್ನೇ ನುಂಗುವಂತೆ ಗಮನಿಸಿದ್ದವನು ಕುತೂಹಲದಿಂದ ಕೇಳ್ದ. ಇಂದು Dheeraj birthday, if you don't mind ನಾನು ಅರ್ಧ ದಿನ ಲೀವ್ ತೆಗೆದುಕೊಳ್ಳ? ಅವನ ಕಣ್ಣೋಟ ತಪ್ಪಿಸುತ್ತಾ ಕೇಳಿಯೇ ಬಿಟ್ಟೆ. ಹೋ, ಇವತ್ತು ನಮ್ಮ ಧೀರು ಬರ್ತಡೇನಾ? ಲೀವ್ ತಗೊಂಡು ಮನೇಲೇ ಇರೋದಲ್ವ ಶ್ರೇಯ? ಅವನಿಗೆ ಅವನಪ್ಪನ ಪ್ರೀತಿ ಅಂತೂ ಸಿಗೋದು ಕಷ್ಟ. ಅಟ್ಲೀಸ್ಟ್ ನೀನಾದರೂ ಅವನ ಜೊತೆ ಇರಬೇಕಲ್ವಾ? ಮನಸ್ಸಿಗೆ ನೋವುಂಟು ಮಾಡಲೇಬೇಕೆಂಬ ಉದ್ದೇಶದಿಂದಲೇ ಮಾತಾಡ್ತಿದ್ದ ಅವನ ಈ ರೀತಿಯ ಮಾತುಗಳು ನನಗೇನು ಹೊಸದಾಗಿರಲಿಲ್ಲ. ಇತ್ತೀಚೆಗೆ ಅವನ ಮಾತು ನಡವಳಿಕೆ ಸಂಪೂರ್ಣವಾಗಿ ಬದಲಾಗಿತ್ತು. ನನ್ನನ್ನು ಅವಮಾನಿಸುವ, ಕಣ್ಣೀರಿಟ್ಟು ಕೊರಗುವಂತೆ ಮಾಡುವ ಯಾವ ಕ್ಷಣಗಳನ್ನು ಎಂದೆಂದಿಗೂ ಕಳೆದುಕೊಳ್ತಿರ್ಲಿಲ್ಲ. ಈಗಲೂ ಹೋಟೆಲ್ನಲ್ಲಿ ಒಂದು ಗ್ರ್ಯಾಂಡ್ ಪಾರ್ಟಿ ಅರೇಂಜ್ ಮಾಡೋಣ, ಏನಂತೀಯ ಶ್ರೇಯ? ನೀನೊಬ್ಳೇ ಇದನ್ನೆಲ್ಲ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ, ನಾನು ಇರ್ತೀನಿ ನಿನ್ನ ಜೊತೆ. ಇದರಿಂದ ನಮ್ಮ ಧೀರುಗೂ ಖುಷಿಯಾಗುತ್ತೆ, ಹಾಗೆ ನನಗೂ. ನೋಡುಗರ ಕಣ್ಣಿಗೆ ಒಳ್ಳೆಯ ವ್ಯಕ್ತಿಯಂತೆ ಕಂಡುಬರುವ ಆತನ ಅಂತರಾಳದಲ್ಲಿದ್ದ ದುಷ್ಟಗುಣಕ್ಕೆ ಮೈ ಉರಿ ಬಂದಂತಾಗಿತ್ತು. ತೀಕ್ಷ್ಣವಾದ ಕಣ್ಣುಗಳಿಂದ ನೋಡಿದ್ದಾಗ ಮತ್ತೆ ಅವನ ಮಾತುಗಳು ಮುಂದುವರಿಯಲಿಲ್ಲ. ತುಂಬ thanks sir ನಿಮ್ಮ ಸಲಹೆಗೆ. ನಿಮ್ಮಿಂದ ಈಗಾಗಲೇ ತುಂಬ ಸಹಾಯ ಆಗಿದೆ. ಮತ್ತೆ ನಮಗೋಸ್ಕರ ನೀವು ಯಾವುದೇ ತೊಂದರೆ ತೆಗೆದುಕೊಳ್ಳುವುದು ಬೇಡ. ಆದಷ್ಟು ಸಿಂಪಲ್ ಲಿವಿಂಗ್, I thinking ಜೀವನ ನಮಗಿಷ್ಟ. ಆದರೆ ಕೆಲವೊಂದು ಕೀಳು ಮನಸ್ಸಿನವರಿಗೆ ಈ I thinking ಅಂದರೆ ಏನು ಅಂತ ಅರ್ಥ ಆಗಲ್ಲ. ಏನು ಮಾಡೋದು, ಅದು ನಮ್ಮ bad luck. Anyway, thank you sir leave sanction ಮಾಡಿದ್ದಕ್ಕೆ. ಮುಂದಿನ ಮಾತುಗಳಿಗೆ ಅವಕಾಶ ಕೊಡಲು ಇಚ್ಛಿಸದೆ ಹೊರಬಂದೆ. ಚೇರ್ ಒದ್ದ ಶಬ್ದ ನನ್ನ ಬೆನ್ನ ಹಿಂದೆ ಕೇಳಿಬಂತು. ಎಂತಹ ಮನುಷ್ಯ ಇವನು! ಇವನ ಬಲೆಗೆ ನಾನು ಬೀಳಲಿಲ್ಲವೆನ್ನುವ ಸಿಟ್ಟು. ನನ್ನ ಕನಸುಗಳಿಗೆ ಬೆಂಕಿ ಹಚ್ಚಿದ್ದಲ್ಲದೆ ಜೀವನ ಛಿದ್ರಗೊಳಿಸ್ಬಿಟ್ನಲ್ಲ ನೀಚ, ಮನಸ್ಸಿನಲ್ಲಿಯೇ ಬೈದುಕೊಳ್ಳುತ್ತಾ ಪಾರ್ಕಿಂಗ್ ಏರಿಯಾಗೆ ಬಂದೆ. ಹೀಗೆ ಹೊರಟೆದಿರು, ಹೋಮ್ವರ್ಕ್ ಮಾಡ್ತಾ ಇರು, ಅಷ್ಟರೊಳಗೆ ಬಂದ್ಬಿಡ್ತೀನಿ. ನನ್ನ ಆ್ಯಕ್ಟಿವ್ ಸ್ಟಾರ್ಟ್ ಮಾಡುವ ಮುನ್ನ ಮಗನಿಗೆ ಫೋನ್ ಮಾಡಿದೆ. ಓಕೆ ಅಮ್ಮ, ಬೇಗ ಬಾ, ಹಾಗೆ ಕೇಕ್ ತರೋದು ಮರಿಬೇಡ. ಅವನ ಬೇಡಿಕೆಗೆ ಮುಗುಳ್ನಕ್ಕೆ. Don't worry ಪುಟ್ಟ, ಕೇಕ್ ಜೊತೆ ಚಾಕ್ಲೇಟ್ ಸಹ ತರ್ತೀನಿ. ಉಳಿದದ್ದೆಲ್ಲ ಬೆಳಗ್ಗೆನೇ ಅರೇಂಜ್ ಮಾಡಿದ್ದೇನೆ, ಆದಷ್ಟು ಬೇಗ ಬರ್ತೀನಿ ಬಾಯ್ ಎನ್ನುತ್ತಾ ಫೋನ್ ಇಟ್ಟು ನನ್ನ ಗಾಡಿಯನ್ನು ಸ್ಟಾರ್ಟ್ ಮಾಡಿದೆ. ಮನದ ತುಂಬೆಲ್ಲ ಈಗ ಸಾಗರ್ ಆವರಿಸ್ಕೊಳ್ತಿದ್ದ. ನನ್ನನ್ನು ಎಷ್ಟು ಸುಲಭವಾಗಿ ನಂಬಿಸ್ಬಿಟ್ಟಿದ್ದೆ ನೀನು. ಆ ದಿನಗಳಲ್ಲಿ ನನ್ನ ಮಾತು ನೀನಾಗಿದ್ದೆ, ಮೌನ ನೀನಾಗಿದ್ದೆ, ಕನಸು ನೀನಾಗಿದ್ದೆ, ಮನಸ್ಸೂ ನೀನಾಗಿದ್ದೆ. ಹಳೆಯ ನೆನಪುಗಳು ಸುರುಳಿ ಸುರುಳಿಯಾಗಿ ಬಿಚ್ಚಿಕೊಳ್ಳತೊಡಗಿತು. ನನ್ನಪ್ಪ ಅಮ್ಮನ ಮುದ್ದಿನ ಮಗಳು ನಾನು. ಅಪ್ಪನ ಪಡಿಯಚ್ಚು, ನಗು, ಹಾವಭಾವ ಎಲ್ಲವೂ ಅವರ ಹಾಗೆಯೇ. ನನ್ನ ಪಾಲಿಗೆ ನನ್ನ ಅಪ್ಪ ಒಬ್ಬ ಒಳ್ಳೆಯ ಸ್ನೇಹಿತನಂತೆ. ಆಗಾಗ ಬೈಯುವ, ಅದ್ಕಲಿ ಇದ್ಕಲಿ.
ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ ಎಂದು ಕಾಟ ಕೊಡುವ ಅಮ್ಮನಿಗಿಂತ ಅಪ್ಪನನ್ನು ಕಂಡರೆ ನನಗೆ ಇಷ್ಟವಾಗ್ತಿತ್ತು. ಅಪ್ಪನಿಗೂ ಅಷ್ಟೇ ನಾನೆಂದರೆ ಅಭಿಮಾನ. ನನ್ನನ್ನು ಹೋಲಿಕೆ ಮಾಡಿ ಯಾವಾಗಲೂ ನನ್ನ ತಮ್ಮನನ್ನು ಬೈತಾ ಇದ್ರು. ಅವನಷ್ಟೇ ಪ್ರಾಶಸ್ತ್ಯವನ್ನು ನನಗೆ ಕೊಡ್ತಿದ್ರು. ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ಬೇಕೇ ಎಂದು ಅಮ್ಮ ಹೇಳಿದಾಗ ಅಪ್ಪ, ಹೆಣ್ಮಕ್ಳಿಗೆ ಸ್ವಾಭಿಮಾನವಿರಬೇಕು, ಸ್ವಾವಲಂಬಿಯಾಗಿ ಜೀವನವನ್ನು ಕಟ್ಕೋಬೇಕು, ತನ್ನಲ್ಲಿ ಆತ್ಮವಿಶ್ವಾಸ ಬೆಳೆಸಿಕೊಳ್ಳಲು ವಿದ್ಯೆ ಮೆಟ್ಟಿಲಿದ್ದಂತೆ. ನೀನು ಎಲ್ಲಿವರೆಗೂ ಬೇಕಾದರೂ ಓದ್ ಮಗಳೇ, ನಾನಿದ್ದೇನೆ, ನಿನ್ನ ಜೀವನವನ್ನು ನೀನು ರೂಪಿಸ್ಕೋ ಎಂದು ಹೇಳಿದ ಮಾತುಗಳಿಗೆ ಅರಿಯದೆ ಕಣ್ಣೀರಾಗಿದ್ದೆ. ನಾನು ಕುಗ್ಗಿದ್ರೆ ನನ್ನನ್ನು ಮಾನಸಿಕವಾಗಿ ತಯಾರು ಮಾಡ್ತಿದ್ರು. ಯಾವುದಕ್ಕೂ ಹೆದರಬೇಡ ಎಂದು ಬೆನ್ನು ತಟ್ಟುವ ಮಾತುಗಳೇ ನನಗೆ ಆದರ್ಶಗಳಾಗಿತ್ತು ಆ ದಿನಗಳಲ್ಲಿ. ಓದ್ ಮುಗಿಸಿ ಕೆಲಸಕ್ಕೂ ಸೇರಿದೆ. ಅಮ್ಮನಿಗೂ ನನ್ನ ಮದುವೆ ಮಾಡಿಬಿಡುವ ಆತುರ, ಉತ್ಸಾಹ. ಆದರೆ ಅಪ್ಪ ಒಂದೆರಡು ದಿನ ಹಾಯಾಗಿರಲಿ ಬಿಡು ಎಂದು ನನ್ನ ಪರ ವಕಾಲತ್ತು ವಹಿಸಿದಾಗ ಅಮ್ಮನ ಮುಖ ಗಡಿಗೆ ಗಾತ್ರ ಆಗಿತ್ತು. ಕಚೇರಿಗೆ ಮೊದಲ ಬಾರಿ ಕಾಲಿಟ್ಟ ದಿನ ಮರೆಯಲು ಸಾಧ್ಯವೇ? ಹಲವಾರು ಅಪರಿಚಿತ ದೃಷ್ಟಿಗಳು ವಿಚಿತ್ರವಾಗಿ ದಿಟ್ಟಿಸ್ತಿದ್ದವು. ಮುಗುಳ್ನಕ್ಕು ಹಾಯ್ ಎನ್ನಲು ಯಾರೋ ಹೇಗೋ ಎಂಬ ಅಳುಕು. ನಗೆಯ ಜಾಗದಲ್ಲಿ ತಳಮಳ ಉಬ್ತಿತ್ತು. ಸದ್ದಿಲ್ಲದೆ ಹೋಗಿ ಸೆಕ್ಷನ್ ಹೆಡ್ಗೆ ರಿಪೋರ್ಟ್ ಮಾಡಿಕೊಂಡು ಅವರು ಹೇಳಿದ ಜಾಗದಲ್ಲಿ ಕೂತಾಗ ಯಾಕೋ ತಬ್ಬಲಿ ಭಾವ ಕಾಡ್ತಿತ್ತು. ಅಕ್ಕಪಕ್ಕದವರ ಓರೆ ನೋಟದಿಂದ ತಳಮಳ ಇನ್ನಷ್ಟು ಹೆಚ್ಚಾಗ್ತಿತ್ತು. ಕಂಪ್ಯೂಟರ್ ಆನ್ ಮಾಡಿದರೆ ಅದು ಪಾಸ್ವರ್ಡ್ ಕೇಳ್ತಿತ್ತು. ಇಲ್ಲಿ I T section ಎಲ್ಲಿದೆ? ಒಬ್ಬರಲ್ಲೂ ಸ್ನೇಹ ಭಾವವೇ ಇಲ್ವೇ ಎಂದುಕೊಳ್ಳುತ್ತಾ ಸುತ್ತಮುತ್ತ ಕಣ್ಣಾಡಿಸಿದಾಗ ನನ್ನನ್ನೇ ಗಮನಿಸ್ತಿದ್ದ ನಿನ್ನನ್ನು ನೋಡಿದೆ. ಅಂದು ನೀನು ನನ್ನ ನೋಡಿ ನಕ್ಕ ನಸುನಗು ನನ್ನ ಮನದಾಳದಲ್ಲಿ ಇಳಿದ್ಬಿಟ್ಟಿತ್ತು ಕಣೋ. ನೀನಾಗೆ ಬಂದು ಪರಿಚಯ ಮಾಡಿಕೊಂಡಿದ್ದೆ. ಎಲ್ಲಿಂದ ಬಂದಿದ್ದು, ಯಾವ ಸೆಕ್ಷನ್ ಎಂದೆಲ್ಲ ಕೇಳುತ್ತಾ ಉಸಿರುಗಟ್ಟಿದ ವಾತಾವರಣ ಸಡಿಲಿಸಿದ್ದೆ. I T ಸೆಕ್ಷನ್ಗೆ ಹೇಳಿ ಪಾಸ್ವರ್ಡ್ ಕೊಡಿಸಿ ಕ್ಯಾಂಟೀನ್ಗೆ ಕರೆದೊಯ್ದು ಟೀ ಸಹ ಕೊಡಿಸಿದ್ದೆ. ನಿನ್ನಿಂದ ಅಂದು ಮನಸ್ಸಿನ ಗಂಟು ಮೆಲ್ಲಗೆ ಕರಗಿತ್ತು. ಮತ್ತೆ ಸೆಕ್ಷನ್ಗೆ ಹಿಂತಿರುಗಿದಾಗ ತಳಮಳದ ಜಾಗದಲ್ಲಿ ಕೊಂಚ ಉತ್ಸಾಹವಿತ್ತು. ಕೆಲಸಕ್ಕೆ ಸೇರಿದ ಸುಮಾರು ಹದಿನೈದು ದಿನಗಳವರೆಗೂ ಟ್ರೈನಿಂಗ್ ಪೀರಿಯಡ್ನಲ್ಲಿದ್ದೆ. ಯಾರೂ ಅಷ್ಟು ಪರಿಚಯವಾಗಲೇ ಇಲ್ಲ. ಯಾರು ಹೇಗೋ ಏನೋ, ಸೀನಿಯರ್ ಅಥವಾ ಸೆಕ್ಷನ್ ಹೆಡ್ ಎಂಥವರೋ ಏನೋ, ಇಲ್ಲಿ ಯಾರು ಯಾರ ಪರ ಅಥವಾ ಯಾರ ವಿರುದ್ಧ, ಯಾರನ್ನು ಹಚ್ಕೊಳ್ಬಹುದು ಅಥವಾ ದೂರವಿಡಬೇಕು, ಹೀಗೆ ತರಹೇವಾರಿ ಗೊಂದಲಗಳು ಒಟ್ಟೊಟ್ಟಿಗೆ. ಹೊಸಬಳು, ಅನುಭವವಿಲ್ಲ, ಕೆಲಸ ಕಲಿಬೇಕು. ಅದಕ್ಕೂ ಮುಂಚಿತವಾಗಿ ಎಲ್ಲರನ್ನೂ ಪರಿಚಯ ಮಾಡ್ಕೋಬೇಕಿತ್ತು. ಮೊದಲೇ ನಾನು ಶಾಂತ ಸ್ವಭಾವದವಳು, ನಾಚಿಕೆ ಜಾಸ್ತಿ. ಕಲಿಯಬೇಕೆನ್ನುವ ಹಂಬಲದಿಂದ ಕೇಳಿದ್ದನ್ನೇ ಕೇಳ್ತಿದ್ರೆ ಪ್ರಾಜೆಕ್ಟ್ ಹೆಡ್ ಬೈತಿದ್ರು. ಆದರೂ ತೀರದ ಅನುಮಾನ, ಯಾರಲ್ಲಿ ಕೇಳುವುದು? ನನ್ನ ಗೊಂದಲದ ಮುಖ ನೋಡಿ ನೀನೇ ನನ್ನ ಬಳಿ ಬಂದು ನನಗೆ ಮತ್ತೊಮ್ಮೆ ಟ್ರೈನ್ ಮಾಡಿದೆ. ಸರಾಗವಾಗಿ ನಿರ್ವಹಿಸಲು ಹೇಳ್ಕೊಟ್ಟಿದ್ದೆ. ನೀನು ಮಾಡ್ತಿದ್ದ ಸಪೋರ್ಟ್, ಕೊಡ್ತಿದ್ದ ಧೈರ್ಯ, ಸಲಹೆಗಳು ಆಗ ನನಗೆ ಅವಶ್ಯಕವಾಗಿ ಬೇಕಾಗಿತ್ತು. ಕೆಲಸ ಮಾಡುತ್ತಲೇ ಸ್ನೇಹಿತರಾದೆವು. ಕೆಲಸದ ಬಗ್ಗೆ ನನಗಿದ್ದ ದೃಷ್ಟಿಕೋನ, ಶಿಸ್ತು, ಶ್ರದ್ಧೆ ಈ ಗುಣಗಳು ನಿನಗೆ ಇಷ್ಟವಾಗ್ತಿತ್ತು. ನಿನ್ನ ಮನೋಭಾವ, ಗುಣ, ನಡತೆ, ಶಾಂತತೆ ನನ್ನನ್ನು ಆಕರ್ಷಿಸಿತ್ತು. ಯಾಕೋ ನೀನು ತುಂಬ ಇಷ್ಟವಾಗ್ಬಿಟ್ಟಿದ್ದೆ ನನಗೆ. ಯಾರನ್ನೂ ಕುಡಿನೋಟದಲ್ಲೂ ನೋಡದವಳು ನಿನ್ನ ಕಿರುಗಣ್ಣಿನ ಕೊನೆಯಲ್ಲಿ ನೋಡುವ ಹಾಗೆ ಮಾಡಿದ್ದೆ. ಮಾತಿಗಿಂತ ಮೌನವನ್ನೇ ಆಶ್ರಯಿಸುವವಳಲ್ಲಿ ಆಡಿದ್ರೂ ಮುಗಿಯದಷ್ಟು ಮಾತನ್ನ ತಂದಿದ್ದೆ. ನಿನ್ನ ತುಟಿಯಂಚಿನ ನಗುವಿಗಾಗಿ ಕಾತರಿಸುವಂತೆ ಮಾಡಿದ್ದೆ. ಸಣ್ಣ ನಗುವಿನಿಂದ ಶುರುವಾದ ನಮ್ಮ ಸ್ನೇಹ ಬಲು ಬೇಗ ಆತ್ಮೀಯತೆಯತ್ತ ತಿರುಗಿಬಿಟ್ಟಿತ್ತು. ಮನಸ್ಸಿನ ಮೂಲೆಯಲ್ಲಿ ಗುಡಿಸಿ ಬಿಸಾಡುವ ವಸ್ತುವಲ್ಲ ನೋಡು ಈ ಪ್ರೀತಿ. ಎಲ್ಲೋ ಎಂದೂ ಯಾರನ್ನೋ ಕಾಣದೆ ಕೇಳದೆ ಬಂದು ಬಿಡುವ ಭಾವ. ನಿನ್ನ ಪ್ರೀತಿಯ ಘಮದಲ್ಲಿ, ಒಲವಿನ ಚೆಲುವಲ್ಲಿ, ಚೆಲುವಿನ ಬಲೆಯಲ್ಲಿ ಇನ್ನೆಂದೂ ಏಳದ ಹಾಗೆ ಬಿದ್ದುಬಿಟ್ಟಿದ್ದೆ. ನಿನ್ನ ಕಾಳಜಿ, ಪ್ರೀತಿ, ಸಾಂತ್ವನಗಳಿಗೆ ಹಂಬಲಿಸುತ್ತಾ ಪ್ರೀತಿಯೇ ದೈವ ಎಂದು ನಂಬಿದ್ದೆ. ನಿನ್ನ ಮಾತಿನ ಚಾತುರ್ಯಕ್ಕೆ ಸೋತು ನನ್ನ ಹೃದಯವನ್ನೇ ನಿನ್ನ ಅಂಗೈಯಲ್ಲಿ ಇಟ್ಟು ನಿನ್ನ ಬೊಗಸೆಯೊಳಗೆ ಬೆಚ್ಚಗೆ ಶರಣಾಗಿದ್ದೆ. ಈ ಒತ್ತಡದ ಕೆಲಸದ ನಡುವೆಯೂ ಕಂಪ್ಯೂಟರ್ ಪರದೆ ಮುಂದೆ ನಿನ್ನ ನಗುಮೊಗ ತೇಲಿ ಬರ್ತಿತ್ತು. ಪ್ರತಿದಿನ ರಾತ್ರಿ ಮಲಗಲು ಕಣ್ಣು ಮುಚ್ಚುತ್ತಿದ್ದಂತೆ ನೀನು ಮುಗುಳ್ನಗುತ್ತಾ ಬಂದು ನನ್ನನ್ನ ಅದ್ಯಾವುದೋ ಸುಂದರ ಲೋಕಕ್ಕೆ ಕರೆದೊಯ್ಯುವ ಬಣ್ಣ ಬಣ್ಣದ ಕನಸುಗಳು. ಆ ಲೋಕದಲ್ಲಿ ಸುಮಧುರವಾಗಿ ವಿಹರಿಸುವ ನಾವು ಹೀಗೆ ಏನೇನೋ. ಒಟ್ಟಿನಲ್ಲಿ ಆ ನಿನ್ನ ಮುಗ್ಧ ಮುಖವೇ ಮನವನ್ನು ಆವರಿಸ್ಬಿಟ್ಟಿತ್ತು. ಎಲ್ಲವನ್ನ ಭಾವನಾತ್ಮಕವಾಗಿ ಯೋಚಿಸುವ ನನಗೆ ನಿನ್ನ ಮನಸ್ಸಿನಲ್ಲಿ ಏನಿದೆ ಎಂದು ತಿಳಿತಿರಲಿಲ್ಲ. ಯಾಕೆಂದರೆ ನೀನು ಎಲ್ಲವನ್ನೂ ಪ್ರಾಕ್ಟಿಕಲ್ ಆಗಿ ಯೋಚಿಸ್ತಿದ್ದೆ. ಅಂತಹ ನೀನು ನನಗೊಂದು ಸರ್ಪ್ರೈಸ್ ಕೊಟ್ಟಿದ್ದನ್ನು ಮರೆಯಲು ಸಾಧ್ಯವಿತ್ತೇ ಹೇಳು? ನಾನು ಕೆಲಸಕ್ಕೆ ಸೇರಿ ಒಂದೈದಾರು ತಿಂಗಳು ಕಳೆದಿತ್ತು. ಅಂದಿನಿಂದಲೇ ಶುರುವಾಗಿದ್ದ ಒಡನಾಟ ನಮ್ಮದು. ಮಾತನಾಡಿಕೊಂಡಿದ್ರು, ಅನೇಕ ದಿನಗಳು ಜೊತೆಗೆ ಕಳೆದಿದ್ರು ನಿನ್ನ ಮನಸ್ಸಿನಲ್ಲಿ ನನ್ನ ಬಗ್ಗೆ ಯಾವ ಭಾವನೆ ಇದೆ ಎಂದು ಸ್ಪಷ್ಟವಾಗಿ ಹೇಳಿರಲಿಲ್ಲ ನೀನು. ನಮ್ಮಿಬ್ಬರ ನಡುವೆ ಏನೂ ಇಲ್ಲವೆಂಬಂತೆ ವರ್ತಿಸ್ತಾ ಇದ್ರೂ ನಿನ್ನ ಕಣ್ಣುಗಳು ಒಮ್ಮೊಮ್ಮೆ ನಿಜ ಹೇಳ್ತಿದ್ದವು. ಗೊತ್ತಾದರೂ ಏನೂ ಅರ್ಥವಾಗಿಲ್ಲವೇನೋ ಅನ್ನುವ ರೀತಿ ವರ್ತಿಸ್ತಿದ್ದೆ ನಾನು ಸಹ. ಪ್ರತಿ ಬಾರಿ ನಿನ್ನ ಭೇಟಿಯಾದಾಗಲೂ ನಾನು ನಿನ್ನ ಇಷ್ಟಪಡ್ತೀನಿ, ಪ್ರೀತಿಸ್ತೀನಿ ಅಂತ ಹೇಳ್ತೀಯೇನೋ ಅನ್ನುವ ಕಾಯುವಿಕೆ ನನ್ನದು. ಆದರೆ ಪ್ರತಿ ಬಾರಿಯೂ ನಿರಾಸೆ ಮಾಡ್ತಿದ್ದೆ ನೀನು. ಆದರೆ ನಿನ್ನ ಕಣ್ಣ ನೋಟ ನನಗೆ ಮೋಸ ಮಾಡಲಿಲ್ಲ. ನಿನ್ನ ನಗುವಿನಲ್ಲಿದ್ದ ಜೀವಂತಿಕೆ ನನ್ನಲ್ಲಿ ಮತ್ತೆ ನಿರೀಕ್ಷೆಗಳನ್ನು ಮೂಡಿಸ್ತಿತ್ತು. ಅದು ಫೆಬ್ರವರಿ ತಿಂಗಳ ಮೊದಲ ವಾರ. ವ್ಯಾಲೆಂಟೈನ್ಸ್ ಡೇ ಹತ್ತಿರದಲ್ಲೇ ಇತ್ತು. ಮೊದಲ ನೋಟದಲ್ಲಿನ ಆ ನಿನ್ನ ಕಣ್ಣಿನ ಭಾವ ನನ್ನ ಎದೆಯಲ್ಲಿ ಅಚ್ಚಳಿಯದೆ ಉಳಿದಿದೆ. ನೀ ನಗುವಾಗ ನನ್ನ ಎದೆ ಬಡಿತದ ಸದ್ದು ಆಹ್ಲಾದಿಸಲು ನನ್ನೀ ಮನಸ್ಸು ಕಾಯುತ್ತಿದೆ. ನೀ ನಡೆದು ಬರುವಾಗ ಹೃದಯದ ಬಡಿತವನ್ನು ಆನಂದಿಸಲು ಪ್ರತಿಕ್ಷಣ ಮನಸ್ಸು ಚಡಪಡಿಸ್ತಿದೆ. ಯಾಕೋ ಏನೋ ಗೊತ್ತಿಲ್ಲ, ನೀನೇ ನನ್ನ ಬಾಳ ಗೆಳೆಯನಾಗಬೇಕೆಂಬ ಹಂಬಲ ಮನಸ್ಸಿಗೆ ಬರ್ತಿದೆ. ನನ್ನನ್ನು ಎಂದೂ ಬಿಟ್ಟು ಹೋಗುವುದಿಲ್ಲ ಎಂದು ಪ್ರೇಮಿಗಳ ದಿನದಂದೇ ಭಾಷೆ ನೀಡುವೆಯ ಗೆಳೆಯ? ನಿನಗಾಗಿ ನನ್ನ ಮನಸ್ಸು ಮೆಸೇಜ್ ಬರೆದು ಸಿದ್ಧಪಡಿಸಿಕೊಂಡಿತ್ತು. ಮನೆಗೆ ಹೋಗುವ ಮುಂಚೆ ಒಮ್ಮೆ ಭೇಟಿ ಮಾಡೋಣ ಎಂಬ ಮೆಸೇಜ್ ನಿನ್ನಿಂದ ಬಂದಾಗ ಸಹಜವಾಗಿ ಖುಷಿಯಾಗಿತ್ತು. ಕ್ಯಾಶುಯಲ್ ಆಗಿ ಮೀಟ್ ಮಾಡೋದಕ್ಕಿರ್ಬೋದು, ಜಾಸ್ತಿ ನಿರೀಕ್ಷೆಗಳು ಬೇಡವೆಂದು ನನ್ನ ಮನಸ್ಸಿಗೆ ಬುದ್ಧಿ ಹೇಳುತ್ತಲೇ ಇದ್ದೆ. ಹೇಳಿದ ಸಮಯಕ್ಕೆ ಸರಿಯಾಗಿ ಪಾರ್ಕಿಂಗ್ ಪ್ಲೇಸ್ಗೆ ನೀನು ಬಂದಿದ್ದೆ. ಮಾಮೂಲಿಯಂತೆ ಕಾಫಿ ಡೇಗೆ ಕರೆದೊಯ್ಯುವೆ ಎಂದುಕೊಳ್ತಿದ್ರೆ ನಿನ್ನ ಗಾಡಿ ಬೇರೆ ದಾರಿ ಹಿಡಿಯುತ್ತಿತ್ತು. ಎಲ್ಲಿಗೆ ಎಂದು ಕೇಳಿದಾಗ ಏನೂ ಹೇಳಿರಲಿಲ್ಲ ನೀನು. ನಿನ್ನ ಹಿಂದೆ ಮೌನವಾಗಿ ಕುಳಿತಿದ್ರು ಎಲ್ಲಿಗೆ, ಯಾಕೆ ಪ್ರಶ್ನೆಗಳು ನನ್ನಲ್ಲಿ ಏಳ್ತಿತ್ತು. ಶ್ರೀ ರಾಮಾಂಜನೇಯ ದೇವಸ್ಥಾನದ ಗುಡ್ಡ ಏರಿ ಕುಳಿತಿದ್ದೆವು. ನನ್ನ ಪಕ್ಕದಲ್ಲಿಯೇ ನೀನು ಕುಳಿತಾಗ ಮೈಯಲ್ಲಿ ಒಂದು ರೀತಿಯ ಹಿತವಾದ ನಡುಕ ಪ್ರಾರಂಭವಾಗಿತ್ತು. ನೀನೇ ಮಾತು ಶುರು ಮಾಡಲಿ ಎಂದು ನಾನು ದೇವಸ್ಥಾನದ ಗೋಪುರದಲ್ಲಿದ್ದ ರಾಮಾಂಜನೇಯರ ವಿಗ್ರಹಗಳನ್ನ ದಿಟ್ಟಿಸಿ ನೋಡುತ್ತಾ ಇರುವಂತೆ ಕುಳಿತಿದ್ದೆ. ಈ ದಿನ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ನನ್ನ ಮುಖ ನೋಡುತ್ತಾ ಮುನ್ನುಡಿ ಬರೆಯುತ್ತಿದ್ದೆ ನೀನು. ನನ್ನ ಮುಖ ಕೆಂಪೇರುತ್ತಿತ್ತು. ಏನು ಹೇಳದೆ ಸುಮ್ಮನಾದರೂ ಮತ್ತೆ ಮತ್ತೆ ನಿನ್ನ ಮಾತಿಗೆ ಕಾಯುವಂತಾಗ್ತಿತ್ತು. ನಿನಗೂ ನನ್ನಂತೆಯೇ ನಾಚಿಕೆಯೋ, ಹೇಗೆ ಶುರು ಮಾಡಬೇಕೆಂಬ ಅಂಜಿಕೆಯೋ ಮತ್ತೇನೋ ಮಾತಾಡದೆ ಸುಮ್ಮನಾಗಿದ್ದೆ.
ಇಲ್ಲಿಗೆ ಯಾಕೆ ಕರೆತಂದ್ರಿ? ಏನಾದರೂ ಹೇಳುವುದಿತ್ತೇ? ನಾನೇ ಧೈರ್ಯ ಮಾಡಿ ಮಾರ್ಮಿಕವಾಗಿ ಕೇಳಿದಾಗ, ನಿಜವಾಗಿಯೂ ನಿಮಗೆ ನನ್ನ ಮನಸ್ಸಿನಲ್ಲಿ ಏನಿದೆ ಅಂತ ಅರ್ಥ ಆಗಿಲ್ವೇ ಶ್ರೇಯಾ? ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಾಗ ತುಂಬ ಭಾವುಕಳಾಗ್ಬಿಟ್ಟಿದ್ದೆ ನಾನು. ಗೊತ್ತಿಲ್ಲದೆ ನನ್ನ ಕೈಗಳು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದವು. ಇಬ್ಬರು ಒಂದು ಕ್ಷಣ ತಾವು ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನೇ ಮರೆತು ಒಬ್ಬರನ್ನೊಬ್ಬರು ನೋಡ್ತಾ ಇದ್ದೆವು. ಆ ನೋಟದಲ್ಲಿ ನಮ್ಮಿಬ್ಬರ ಭಾವನೆಗಳು ಬೆರೆತಿದ್ದವು. ಈ ದಿನವೇ ನಿನಗೆ ಪ್ರಪೋಸ್ ಮಾಡಬೇಕೆಂದು ಕಾಯ್ತಿದ್ದೆ ನಾನು. ನೀನೆಂದಾಗ ಯಾಕಿರ್ಬೋದು ಎಂಬಂತೆ ಪ್ರಶ್ನಾರ್ಥಕವಾಗಿ ನೋಡಿದ್ದೆ. ಮೇಡಮ್ ಶ್ರೇಯಾ, ಇವತ್ತು ಪ್ರಪೋಸ್ ಡೇ, ಮರ್ತ್ಬಿಟ್ರೆ ಹೇಗೆ? ನಸುನಗುತ್ತಾ ಕೇಳಿದ್ದೆ ನೀನು. ನಮ್ಮ ಪ್ರೀತಿಗೆ ಹೊಸ ರೂಪ ಸಿಕ್ಕ ದಿನವದು. ಭಾವನೆಗಳನ್ನ ಹಂಚಿಕೊಂಡು ನಮ್ಮ ಪ್ರೀತಿಯನ್ನ ಇನ್ನಷ್ಟು ಗಟ್ಟಿಗೊಳಿಸಿಕೊಂಡಿದ್ದೆವು. ಬದುಕಿನುದ್ದಕ್ಕೂ ಜೊತೆಯಾಗಿ ಸಾಗುವ ವಾಗ್ದಾನ ಮಾಡಿಕೊಂಡ ದಿನವದು. ಖುಷಿಯಾಗಿತ್ತು. ಆ ದಿನ ನನ್ನ ಬದುಕಿನಲ್ಲಿ ಎಂದೂ ಮರೆಯಲಾಗದ ದಿನವಾಗಿತ್ತು. ಹೃದಯಗಳ ಮಾತು ಶುರುವಾಗಿ ಗಂಟೆ ಕಳೆಯಿತು. ಸೂರ್ಯ ಕಣ್ಣಿಗೆ ಕಾಣಿಸ್ದಾದ. ಇಳೀ ಸಂಜೆಯ ಸಮಯವಾದ್ದರಿಂದ ನನ್ನನ್ನು ಮನೆಯ ಹತ್ತಿರದ ಬಸ್ ಸ್ಟ್ಯಾಂಡ್ವರೆಗೂ ಡ್ರಾಪ್ ಮಾಡಿ ನೀನು ಬಾಯಿ ಹೇಳಿ ಹೊರಟೆ. ಅಲ್ಲಿಯವರೆಗೂ ಯಾವುದೋ ಭ್ರಮೆಯಲ್ಲಿಯೋ ಸ್ವಪ್ನ ಲೋಕದಲ್ಲಿಯೋ ಕಲ್ಪನಾ ಲೋಕದಲ್ಲಿಯೋ ಇದ್ದ ನನಗೆ ಮನೆಗೆ ನಡೆದು ಹೋಗುವ ದಾರಿಯಲ್ಲಿ ವಾಸ್ತವಕ್ಕೆ ಬಂದಿದ್ದೆ. ಒಂದು ಕಡೆ ಅಪ್ಪ ಅಮ್ಮ ಮತ್ತು ಪ್ರೀತಿಯ ತಮ್ಮ, ಇನ್ನೊಂದು ಕಡೆ ನೀನು. ನಿನ್ನ ಪ್ರೀತಿಯನ್ನ ತಿರಸ್ಕರಿಸಲು ಸಾಧ್ಯವಿಲ್ಲದ ನನ್ನ ಮನಸ್ಥಿತಿ. ಪ್ರೀತಿಸಿ ಮದುವೆಯಾದರೆ ಆಗುವ ಸಮಸ್ಯೆಗಳು, ಅಪ್ಪ ಅಮ್ಮನಿಗೆ ಆಗುವ ಸಂಕಟ, ನಾ ಏನಾದರೂ ನಿನ್ನನ್ನು ಮದುವೆಯಾದರೆ ಏನೆಲ್ಲ ಆಗ್ಬೋದು ಎನ್ನುವ ಘಟನೆಗಳು ನನ್ನ ಕಣ್ಣುಗಳ ಮುಂದೆ ಬಂದಂತಾಗಿತ್ತು. ಯಾವುದು ಸರಿ, ಯಾವುದು ತಪ್ಪು, ಏನೇನೋ ಯೋಚನೆಗಳು ಬಂದರೂ ನಿನ್ನ ನೆನಪಾಗುತ್ತಿದ್ದಂತೆ ಎಲ್ಲವನ್ನೂ ಮರೆಯುತ್ತಿದ್ದೆ. ನಿನ್ನ ಪ್ರೀತಿಗೆ ಸ್ಪಂದಿಸತೊಡಗಿದೆ. ಹೀಗೆ ಕಾಲವು ಸರಿದು ಹೋಗ್ತಿತ್ತು. ಪ್ರೀತಿಸೋದು ಸುಲಭ, ಆದರೆ ಆ ಪ್ರೀತಿನ ಹೆತ್ತವರ ಮುಂದೆ ಹೇಳ್ಕೊಳ್ಳೋದು ಅಷ್ಟು ಸುಲಭವಾಗಿರಲಿಲ್ಲ. ಸ್ನೇಹ ಪ್ರೀತಿಯಾಗಿ ಬದಲಾಗಿ ಹೂ ಬಿಡುವ ಹಂತಕ್ಕೆ ತಲುಪಿದ್ದರೂ ಕೂಡ ಮನೆಯವರ ಮನಸ್ಥಿತಿ ನೆನೆದು ನಮ್ಮ ಪ್ರೀತಿಯ ವಿಷಯ ಹೇಳದೆ ಮುಚ್ಚಿಟ್ಟಿದ್ದೆ. ನಿಮ್ಮಿಷ್ಟದಂತೆ ಓದಿ ಕೆಲಸದಲ್ಲಿದ್ದಾಳೆ, ಇನ್ನು ತಡ ಮಾಡೋದು ಬೇಡ. ವಯಸ್ಸಿಗೆ ಬಂದಿರುವ ಹುಡುಗಿನ ಎಷ್ಟು ದಿನ ಅಂತ ಮನೇಲಿ ಇಟ್ಕೊಳ್ಳೋಕೆ ಆಗುತ್ತೆ? ಅಮ್ಮನ ವರಾತ ಹೆಚ್ಚಾಗುತ್ತಿದ್ದಂತೆ ಅಪ್ಪನೂ ಅಲ್ಲಿ ಇಲ್ಲಿ ವಿಚಾರಿಸತೊಡಗಿದ್ರು. ಹೀಗೆ ಪ್ರತಿದಿನ ಮನೆಯಲ್ಲಿ ನಡೆಯುವ ಮದುವೆ ಮಾತುಕತೆಗಳು ನನ್ನ ಮನದಲ್ಲಿ ಭೀತಿಯನ್ನ ಉಂಟು ಮಾಡ್ತಿತ್ತು. ಪ್ರೀತಿ ಎಂಬುದು ಆಕರ್ಷಣೆಯಾಗಿದ್ರೂ ಅದರಾಚೆಗೆ ಮದುವೆ ಎಂಬುದು ಜವಾಬ್ದಾರಿ. ಇದೆರಡರ ನಡುವಿನ ಬದುಕು ಅಷ್ಟು ಸುಲಭವಲ್ಲ. ಮದುವೆ ಎಂಬ ವೇದಿಕೆಗೆ ಪ್ರೀತಿಯೇ ಮೆಟ್ಟಿಲು. ಈ ಮೆಟ್ಟಿಲನ್ನೇರುವುದು ಕೂಡ ಒಂದು ರೀತಿಯ ಸವಾಲಿನಂತಿತ್ತು ನನಗೆ. ನಾಳೆ ನಿನ್ನ ನೋಡಲು ಹುಡುಗನ ಕಡೆಯವರು ಬರ್ತಿದ್ದಾರೆ ಕಣೆ, ತುಂಬಾ ಒಳ್ಳೆ ಜನ. ನಾವುಗಳು ಆ ಹುಡುಗ ಮತ್ತವನ ಮನೆಯವರ ಬಗ್ಗೆ ನಾಲ್ಕಾರು ಕಡೆ ವಿಚಾರಿಸಿದ್ದೇವೆ. ಆಸ್ತಿ ಪಾಸ್ತಿ ಗುಣ ನಡತೆಗಳಲ್ಲಿ ಅವರನ್ನ ಮೀರಿಸುವವರೇ ಇಲ್ವಂತೆ. ನಿನ್ನೊಡನೆ ಒಟ್ಟಾಗಿ ಹಂಚಿಕೊಂಡು ಕುಡಿದ ಕಾಫಿ, ಆಡಿದ ಮಾತು, ಮಾಡಿದ ತರಲೆಗಳ ಸವಿ ನೆನಪಿನೊಂದಿಗೆ ಮನೆಗೆ ಬಂದಾಗ ಇದ್ಯಾವುದರ ಅರಿವಿಲ್ಲದ ಅಮ್ಮ ಖುಷಿಯಿಂದ ಬಡಬಡನೆ ಹೇಳಿದ್ದಳು. ಇನ್ನೂ ನಮ್ಮಿಬ್ಬರ ವಿಷಯ ಹೇಳದೇ ಇದ್ರೆ ಅನಾಹುತವಾಗ್ಬೋದು ಎಂದೆನಿಸಿತ್ತು. ಹೇಳ್ಬಿಡ್ಲೆ ಎಂದೆನಿಸುತ್ತಿದ್ದಾಗ ಹೃದಯ ಡವಡವ ಎನ್ನುತ್ತಿತ್ತು. ಎಂದಾದರೂ ನಿನ್ನ ಬಗ್ಗೆ ಮನೆಯಲ್ಲಿ ಹೇಳಲೇಬೇಕಿತ್ತು. ಉಸಿರು ಬಿಗಿ ಹಿಡಿದು ಒಂದೇ ಸಮನೆ ಹೇಳ್ಬಿಟ್ಟಿದ್ದೆ. ಕೂಡಲೇ ಅಮ್ಮ ನನ್ನ ಕರೆದೊಯ್ದು ಅಪ್ಪನ ಮುಂದೆ ನಿಲ್ಲಿಸಿ ಎಲ್ಲವನ್ನೂ ಪಟಪಟ ಎಂದು ಹೇಳಿ ಬ್ರೇಕಿಂಗ್ ನ್ಯೂಸ್ ಮಾಡಿಬಿಟ್ಟಳು. ಹಸಿರು ನಿಶಾನೆ ಸಿಗ್ಬೋದಾ ಆತಂಕದಿಂದ ಅವರೆಡೆಗೆ ನೋಡ್ತಿದ್ದಾಗ ನನ್ನ ಎದೆ ಗುಂಡಿಗೆ ಮಾತ್ರ ಗಂಟೆಗೆ ಇನ್ನೂರು ಕಿಲೋಮೀಟರ್ ಸ್ಪೀಡ್ನಲ್ಲಿ ಬಡಿದುಕೊಳ್ತಿತ್ತು. ನಿನ್ನದು ಬಿಸಿಯ ರಕ್ತ, ವ್ಯಾಮೋಹ, ಪ್ರೀತಿ ಅಂತ ಗೊತ್ತಿಲ್ಲದವರನ್ನ ಮದುವೆಯಾಗಿ ನಿನ್ನ ಜೀವನ ಹಾಳು ಮಾಡ್ಕೋಬೇಡ ಶ್ರೇಯಾ.
ಸುಮ್ಮನೆ ನಾವು ತೋರಿಸೋ ಹುಡುಗನನ್ನ ಮದುವೆ ಆಗು. ಅಪ್ಪ ಅಮ್ಮ ಏನ್ ಮಾಡಿದ್ರು ಅದು ನಿಮ್ಮಗಳ ಒಳಿತಿಗಾಗಿಯೇ ಹೊರತು ಬೇರೆ ಯಾವ ಸ್ವಾರ್ಥದಿಂದಲ್ಲ. ಅಮ್ಮ ಬುದ್ಧಿ ಹೇಳಿ ನನ್ನ ನಿರ್ಧಾರ ಬದಲಾಯಿಸಲು ಪ್ರಯತ್ನಿಸಿದಷ್ಟು ನನ್ನ ಹಠವು ಜಾಸ್ತಿ ಆಗ್ತಿತ್ತು. ಅವನ್ಯಾರು, ಅವನ ಹಿನ್ನೆಲೆ ಏನು ಎಂಬುದು ನಮಗೆ ಗೊತ್ತಿಲ್ಲ. ಗುಣಾವಗುಣಗಳ ಅರಿವು ನಮಗಿಲ್ಲ. ನಿನ್ನನ್ನ ನಮ್ಮಷ್ಟೇ ಎತ್ತರಕ್ಕೆ ಬೆಳೆಸಿ ವಿದ್ಯಾಭ್ಯಾಸ ಕಲಿಸಿದ್ದೇವೆ. ಈಗ ನಿನ್ನ ಕಾಲ ಮೇಲೆ ನಿಂತು ಪ್ರಪಂಚವನ್ನ ನೋಡ್ತಿದ್ದೀಯ. ಒಳ್ಳೆಯದು ಕೆಟ್ಟದ್ದನ್ನ ಅರಿಯುವಷ್ಟು ಬುದ್ಧಿವಂತಳಾಗಿದ್ದೀಯ. ಆದ್ರೆ ತಂದೆ ತಾಯಿಗಳಾಗಿ ನಮ್ಮದು ಒಂದಿಷ್ಟು ಜವಾಬ್ದಾರಿಗಳಿರ್ತವೆ. ಅವನ ಹೆತ್ತವರೊಡನೆ ಮನೆಗೆ ಬರಲು ಹೇಳು ಎಂದು ಅಪ್ಪ ಹೇಳಿದಾಗ ಖುಷಿಯಾಗಿತ್ತು ನನಗೆ. ಅವರ ಆಸೆಯಂತೆ ನಿನ್ನಮ್ಮನೊಡನೆ ನೀನು ಬಂದಿದ್ದೆ. ಅಪ್ಪ ನಿನ್ನ ಬಳಿ ಮಾತಾಡುತ್ತಿದ್ರು, ನೀನು ಮಾತ್ರ ನಮ್ಮ ಮನೆ ಮನೆತನ ಒಡೆತನಗಳ ಬಗ್ಗೆ ಗಮನಿಸ್ತಿದ್ರೆ ನಿಮ್ಮಮ್ಮ ತಾವು ಅನುಭವಿಸಿದ ಕಷ್ಟ ನಷ್ಟ ಬಡತನಗಳ ಬಗ್ಗೆ ಮಾತಾಡ್ತಿದ್ರಂತೆ. ಇವೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದ ಅವರಿಗೆ ಈ ಮದುವೆ ಸಂಬಂಧ ಇಷ್ಟವಾಗಿರಲಿಲ್ಲ. ಹುಡುಗ ನೋಡಲಷ್ಟೇ ಚೆನ್ನಾಗಿದ್ರಷ್ಟೇ ಸಾಲದು ಶ್ರೇಯ, ಅವನ ಗುಣ ನಡತೆ ಕೂಡ ಮುಖ್ಯವಾಗುತ್ತದೆ. ಈ ಮದುವೆ ಆದ್ರೆ ನೀನು ಸುಖವಾಗಿರಲ್ಲ ಎಂದು ಅನಿಸ್ತಿದೆ ನನಗೆ. ಈ ಸಂಬಂಧ ಬೇಡ ಅಮ್ಮ ಎಂದ ಅಮ್ಮನ ಮಾತಿಗೆ ಪ್ರತ್ಯುತ್ತರ ನನ್ನ ಹಠ ಕೋಪ ತಾಪಗಳಾಗಿತ್ತು. ಏನೇ ಹೇಳಿದ್ರೂ ಕೇಳುವ ಮನಸ್ಥಿತಿಯಲ್ಲಂತೂ ನಾನಿರಲೇ ಇಲ್ಲ. ನಮ್ಮ ಪ್ರತಿಷ್ಠೆಗಾಗಿ ನಾಲ್ಕು ಜನರ ಮುಂದೆ ಅವಮಾನವಾಗುತ್ತದೆ ಎನ್ನುವ ಭಯಕ್ಕಾಗಿ ಅವನೊಂದಿಗೆ ನಿನ್ನ ಮದುವೆ ಬೇಡ ಅನ್ನುತ್ತಿಲ್ಲ ಶ್ರೇಯ. ನಿಮ್ಮಿಬ್ಬರ ಮದುವೆಗೆ ನಮ್ಮ ಸಮ್ಮತಿ ಇದೆ. ಆದರೆ ಮುಂದೆ ಏನಾದರೂ ತೊಂದರೆ ಆದರೆ ಜೀವನ ಪರ್ಯಂತ ನಾವೆಲ್ಲರೂ ಕೊರಗಬೇಕಾಗುತ್ತದೆ ಎಂಬುದನ್ನು ಮಾತ್ರ ನೆನಪಿನಲ್ಲಿಟ್ಕೋ ಎಂದಿದ್ದ ಅಪ್ಪ ಅಲ್ಲಿ ನಿಲ್ಲದೆ ತಮ್ಮ ರೂಮಿಗೆ ಹೊರಟೋಗಿದ್ರು. ನನ್ನಿಷ್ಟಕ್ಕೆ ಅಸ್ತು ಎಂದಿದ್ರು ಅವರು. ಮದುವೆ ಕಾರ್ಯಕಲಾಪಗಳು ಸುಗಮವಾಗಿ ನಡೆಯುತ್ತಿದ್ರು. ಮನೆಯಲ್ಲಿ ಅಸಹನೀಯ ಮೌನವಿತ್ತು. ಅಪ್ಪ ದಿನದಿಂದ ದಿನಕ್ಕೆ ನನ್ನೊಡನೆ ಮಾತು ಕಡಿಮೆ ಮಾಡ್ತಿದ್ರು. ಆಗ ಅದ್ಯಾವುದರ ಪರಿವೇ ನನಗಿರಲಿಲ್ಲ. ನನ್ನ ಪ್ರಪಂಚವೇ ನೀನಾಗಿದ್ದೆ. ಬರೀ ನೀನಷ್ಟೇ ಇದ್ದೆ. ಎಷ್ಟು ಸ್ವಾರ್ಥಿಯಾಗಿಬಿಟ್ಟಿದ್ದೆ ನಾನು ಆ ದಿನಗಳಲ್ಲಿ. ಮಗಳ ಬಾಲ್ಯ ಆಟ ಪಾಠಗಳಲ್ಲಿ ಒಡನಾಡಿಯಾಗಿ ಹರೆಯದಲ್ಲಿ ಸ್ನೇಹಿತರಂತೆ ತಿದ್ದಿ ತೀಡುವಂತಹ ಅಧಿಕಾರವಿರುವ ಹೆತ್ತವರಿಗೆ ಅವಳ ಮದುವೆಯ ಬಗ್ಗೆಯೂ ನಿರ್ಧರಿಸುವ ಹಕ್ಕಿದೆ ಎಂಬುದನ್ನು ನಾನೇಕೆ ಮರೆತೆ? ಮುದ್ದು ಮಾಡಿ ನನ್ನಿಷ್ಟಗಳಿಗೂ ಪ್ರಾಧಾನ್ಯತೆ ಕೊಟ್ಟು ಸಾಕಿ ಬೆಳೆಸಿದ ಹೆತ್ತವರಿಗೂ ಅವರದೇ ಆದ ಆಸೆ ಕನಸು ಜವಾಬ್ದಾರಿಗಳಿರುತ್ತವೆ ಎಂಬುದನ್ನು ನಾನೇಕೆ ಕಡೆಗಣಿಸಿದೆ? ಮಗಳ ಮೇಲಿದ್ದ ಅಪರಿಮಿತ ನಂಬಿಕೆ ಕಳೆದುಕೊಂಡಿದ್ದೆ ಎಂದು ಈಗ ಅನಿಸ್ತಿದೆ ನೋಡು. ಹೊಸ ಹುಮ್ಮಸ್ಸಿನಿಂದಲೇ ನಮ್ಮ ಹೊಸ ಜೀವನ ಪ್ರಾರಂಭವಾಗಿತ್ತು. ಎಲ್ಲವೂ ನವನವೀನವಾಗಿ ಕಾಣಿಸುವಾಗ ಆರಂಭದಲ್ಲಿ ಜೀವನ ಸ್ವರ್ಗ ಎಂಬಂತೆ ಭಾಸವಾಗಿತ್ತು ನನಗೆ. ನಾ ಕಂಡ ಕನಸುಗಳು ನನಸಾದಾಗ ಆಗಿದ್ದ ಖುಷಿ ಅಷ್ಟಿಷ್ಟಲ್ಲ. ಆದರೆ ಖುಷಿ ಹಿಂದೆ ನೋವು ಇರುತ್ತೆ ಅನ್ನೋದನ್ನು ನಾನು ಮರ್ತುಬಿಟ್ಟಿದ್ದೆ. ಆದರೆ ದಿನ ಕಳೆದಂತೆ ಕನಸುಗಳೇ ಬೇರೆ, ವಾಸ್ತವವೇ ಬೇರೆ ಅಂತ ಅರಿವಾಗುತ್ತಾ ಹೋಯಿತು. ಕನಸು ಅನ್ನೋ ಹುಚ್ಚು ಕುದುರೆಯ ಬೆನ್ನೇರಿ ತುಂಬಾನೇ ದೂರ ಸಾಗಿ ಬಂದ್ಬಿಟ್ಟಿದ್ದೆ. ಮನೆಯವರ ವಿರೋಧದ ನಡುವೆ ನಿನ್ನನ್ನು ಮದುವೆಯಾಗಿದ್ದೆ. ನನ್ನ ತವರು ಮನೆಯವರ ಬೆಂಬಲ ಸಿಗದೆ ಹೋದಾಗಲಷ್ಟೇ ನನ್ನ ಅರಿವಿಗೆ ಬಂದದ್ದು, ನೀನು ಪ್ರೀತಿಸಿದ್ದು ನನ್ನನ್ನಲ್ಲ, ಕೇವಲ ನನ್ನ ಶ್ರೀಮಂತ ತಂದೆಗೆ ಒಬ್ಬಳೇ ಮಗಳಾದ ಹಾಗೂ ಕೈತುಂಬ ಸಂಪಾದಿಸ್ತಾ ಇರೋಳನ್ನ ಎಂದು. ನಿನ್ನ ಇಷ್ಟ ಕಷ್ಟಗಳ ಅರಿತು ನಿನ್ನ ನಗುವಿಗೆ ಕಾರಣವಾಗಬೇಕೆಂದು ಆಸೆ ಹೊತ್ತು ಬಂದವಳಿಗೆ ಸ್ವಾರ್ಥಿ, ಅಹಂಕಾರಿ, ಮುಂಗೋಪಿಯ ಮುಖ ಪರಿಚಯವಾಗ್ತಿತ್ತು. ನಿನ್ನ ಕಣ್ಣಂಚಿನ ಹುಸಿ ನೋಟಕ್ಕೆ ಕರಗಿ ಹೋದವಳಿಗೆ ತಪ್ಪುಗಳನ್ನು ತಿದ್ದಿಕೊಳ್ಳಲು ಆಗದಷ್ಟು ಸಮಯ ಕಳೆದು ಹೋಗಿತ್ತು. ತವರು ಮನೆ ಎಂಬುದು ನೆಪಕ್ಕಷ್ಟೇ ಉಳಿದಿತ್ತು ನನ್ನ ಪಾಲಿಗೆ. ತವರನ್ನ ತೊರೆದು ಬಂದವಳಿಗೆ ನಿನ್ನ ತಾಯಿ ಎಂದು ಅಮ್ಮನಾಗ್ಲಿಲ್ಲ. ಇರುವ ಒಬ್ಬ ಮಗನ ಜೀವನ ನನ್ನಿಂದಾಗಿ ಉನ್ನತಿಗೇರ್ಬೋದೆಂಬ ಆಕಾಂಕ್ಷೆಯಿಂದಷ್ಟೇ ನನ್ನನ್ನ ನಿನ್ನ ಹೆಂಡತಿ ಎಂದು ಒಪ್ಪಿಕೊಂಡಿದ್ರು. ಆದರೆ ಪ್ರತಿಯೊಂದು ವಿಷಯಗಳಿಗೂ ಮೂಗು ತೋರಿಸ್ತಿದ್ದ ಅವರ ಸ್ವಭಾವ ನನಗೆ ಇಷ್ಟವಾಗ್ತಿರ್ಲಿಲ್ಲ. ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದವಳಿಗೆ ಕಷ್ಟಗಳ ಪರಿಚಯವಾಗತೊಡಗಿದಾಗ ಹೈರಾಣಾಗ್ತಿದ್ದೆ. ಬೆಳಗ್ಗೆ ಎದ್ರೆ ಮನೆ ಕೆಲಸ, ಅತ್ತೆಯ ಕಿರಿಕಿರಿ, ಆಫೀಸ್ಗೆ ಹೊರಡುವ ಧಾವಂತ, ಗಡಿಬಿಡಿ, ಆಫೀಸ್ನಲ್ಲಿ ಬಾಸ್ ಕೊಡುವ ಟಾಸ್ಕ್ಗಳು ಇವೆಲ್ಲ ಮುಗಿಸಿ ಮತ್ತೆ ಸಂಜೆ ಮನೆಗೆ ಬಂದಾಗ ಅದೇ ಮನೆ ಕೆಲಸ. ಈ ಒತ್ತಡಗಳು ತಲೆ ಚಿಟ್ಟು ಹಿಡಿಸುವಂತೆ ಮಾಡ್ತಿತ್ತು. ತಲೆ ನೋವಿದ್ರೂ ತಲೆಗೆ ಗಟ್ಟಿಯಾಗಿ ಒಂದು ಬಟ್ಟೆ ಕಟ್ಟಿಕೊಂಡು ಕೆಲಸ ಮಾಡ್ತಿದ್ದೆ. ಇದನ್ನು ಕಂಡು ಕಾಣದಂತೆ ಇರುತ್ತಿದ್ದಾಗ ಶಮನವಾಗುವಂತಹ ಒಂದೆರಡು ಪ್ರೀತಿಯ ಮಾತುಗಳನ್ನಾದರೂ ಆಡುತ್ತಾ ನನ್ನೊಂದಿಗೆ ನೀನಿರಬಾರ್ದೆ ಎಂದೆನಿಸುವ ಮನಸ್ಸಿಗೆ ನಿನ್ನದು ನಿರ್ದಯಿ ಹೃದಯ ಎಂದು ಅರ್ಥವಾಗಿತ್ತು. ಅಂತಹ ದಿನಗಳಲ್ಲಿ ಪರಿಚಯವಾದವನೇ ಈ ಕರಣ್. ಅಪಾರ್ಟ್ಮೆಂಟ್ ಬಳಿ ಬಂದಾಗ ನನ್ನ ನೆನಪುಗಳ ಜಾಡುಗಳಿಂದ ಹೊರ ಬಂದಿದ್ದೆ. ದಿನವೂ ಓಡಾಡುವ ಪರಿಚಯವಿರುವ ರಸ್ತೆಗಳಾದ್ದರಿಂದ ಕಾಡುವ ನೆನಪಿನ ಅಲೆಗಳೊಂದಿಗೆ ಧೀರಜ್ ಆಸೆ ಪಟ್ಟಿದ್ದ ಕೇಕ್ ಹಿಡಿದು ಆರಾಮಾಗಿ ಮನೆ ಸೇರಿದೆ. ಧೀರುವಿನೊಂದಿಗೆ ಅವನ ಗೆಳೆಯರೊಂದಿಗೆ ಮಾತಾಡುತ್ತಾ ನಗುತ್ತಾ ಕೀಟಲೆ ಮಾಡುತ್ತಾ ಖುಷಿ ಖುಷಿಯಾಗಿ ಬರ್ತ್ಡೇ ಆಚರಿಸ್ತಿದ್ದಾಗ ನೀನಿದ್ದಿದ್ರೆ ಎಂಬ ನೋವಿನ ಎಳೆಯೊಂದು ನನ್ನಲ್ಲಿ ಇದೆ ಕಣೋ. ಧೀರು ಇಷ್ಟಪಡುವ ಫ್ರೈಡ್ ರೈಸು, ಗುಲಾಬ್ ಜಾಮೂನ್ ಮಾಡಿದಾಗ ಅವನ ಮುಖದಲ್ಲಿದ್ದ ಆ ನಗು ನೋಡುವಾಗಲೆಲ್ಲ ನೀನೇ ನಕ್ಕಂತಾಗುತ್ತದೆ ನನಗೆ. ನಿನ್ನದೇ ಪಡಿ ಹೆಚ್ಚು ಅವನು. ಹೇಗೆ ಮರೀಲಿ ಸಾಗರ್ ನಿನ್ನನ್ನು. ಎಲ್ಲ ಬಗೆಯ ಪರಿಚಯ ಸ್ನೇಹಗಳು ಒಂದೇ ರೀತಿಯಾಗಿರುವುದಿಲ್ಲ ಎನ್ನುವುದನ್ನು ತಿಳಿದಷ್ಟು ಮುಗ್ಧಳಾಗಿದ್ನ ನಾನು. ಅಥವಾ ಅನುಭವಗಳ ಕೊರತೆಯೋ, ದುಂಡನೆಯ ಮುಖ, ಫ್ರೆಂಚ್ ಗಡ್ಡ, ಕಣ್ಣುಗಳಲ್ಲಿನ ಹೊಳಪಿನ ಕರಣ್ ಹಿಂದೆ ಇನ್ನೊಂದು ಭಯಾನಕ ಮುಖವಿದೆ ಎಂಬುದು ನನಗಾಗ ಅರ್ಥವಾಗಿರಲಿಲ್ಲ. ಧೀರುಗೆ ಹಾಲು ಕೊಟ್ಟು ಅವನನ್ನು ತಟ್ಟಿ ಮಲಗಿಸ್ತಿದ್ದಾಗ ಮತ್ತದೇ ನೆನಪುಗಳು ಕಳ್ಳ ಹೆಜ್ಜೆ ಇಡ್ತಿತ್ತು. ಪ್ರೀತಿ ಪ್ರೇಮ ಎಂದು ಮದುವೆಯಾಗಿ ಒಂದೆರಡು ವರ್ಷ ಕಳೆಯುವಷ್ಟರಲ್ಲಿ ನಮ್ಮಲ್ಲಿದ್ದ ಆಕರ್ಷಣೆ ಮಾಯವಾಗಿತ್ತು. ನಿಧಾನವಾಗಿ ಭಿನ್ನಾಭಿಪ್ರಾಯಗಳು ಪ್ರಾರಂಭವಾಗಿತ್ತು. ನಾನು ಪ್ರತಿಯೊಂದನ್ನು ಭಾವನಾತ್ಮಕವಾಗಿ ಯೋಚಿಸುವಳಾದರೆ ನೀನು ಪ್ರಾಕ್ಟಿಕಲ್. ನಾನು ಭಾವನೆಗಳು ಮುಖ್ಯವೆಂದರೆ ನೀನು ದುಡ್ಡೇ ದೊಡ್ಡಪ್ಪ ಎನ್ನುತ್ತಿದ್ದೆ. ಚಿಕ್ಕ ಪುಟ್ಟ ವಿಷಯಗಳಿಗೂ ಮಾತಿನ ಚಕಮಕಿ ಶುರುವಾಗುತ್ತಿದ್ದಾಗ ಮಾತ್ರ ನಾನು ಮೌನವಾಗ್ತಿದ್ದೆ. ಹಾಗೆಲ್ಲ ನನಗನ್ನಿಸ್ತಾ ಇದ್ದದ್ದು ಹೆತ್ತವರಿಗೆ ನೋವು ಕೊಟ್ಟು ನಾನು ಕಂಡುಕೊಂಡ ಸುಖವಾದರೂ ಏನು ಎಂದು. ಒಂದೇ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು ಪ್ರಾಜೆಕ್ಟ್ ಬೇರೆ ನಮ್ಮಿಬ್ರದು. ಕೆಲಸದಲ್ಲಿ ನಾನು ತೋರ್ತಿದ್ದ ಉತ್ಸಾಹ, ದಕ್ಷತೆಯನ್ನು ನಮ್ಮ ಪ್ರಾಜೆಕ್ಟ್ ಹೆಡ್ ಆಗಿದ್ದ ಕರಣ್ ಅವರು ಇಷ್ಟಪಡ್ತಿದ್ರು. ದಿನದ ಟಾರ್ಗೆಟ್ ಒಮ್ಮೊಮ್ಮೆ ಬೇಗ ಮುಗಿಯುತ್ತಿದ್ರೆ ಒಮ್ಮೊಮ್ಮೆ ತಡವಾಗ್ತಿತ್ತು. ಬೇಗ ಮುಗಿಸಿ ನಿನ್ನೊಂದಿಗೆ ಮನೆಗೆ ಬೇಗ ಹೋಗಲು ರೆಡಿಯಾಗುವಾಗ ಮತ್ಯಾವುದೋ ಪೆಂಡಿಂಗ್ ವರ್ಕ್ ಮುಗಿಸಲು ಹೇಳ್ತಾ ಇದ್ರು ಅವರು. ಇಲ್ಲ ಎನ್ನಲಾಗದೆ ಮತ್ತೆ ಶುರು ಮಾಡ್ತಿದ್ರು. ತಳಮಳ ಆರಂಭವಾಗ್ತಿತ್ತು ನನ್ನಲ್ಲಿ. ನನಗಾಗಿ ಕಾಯದೆ ಮನೆಗೆ ಹೊರಟುಬಿಡ್ತಿದ್ದೆ ನೀನು. ಕೆಲಸ ಮುಗಿಸಿ ಸುಸ್ತಾಗಿ ನಾನು ಮನೆಗೆ ಬರುವಷ್ಟರಲ್ಲಿ ನಿನ್ನ ಮುಖ ಸಿಟ್ಟಿನಿಂದ ದುಂಗುಡ್ತಿದ್ರೆ ಅತ್ತೆಯ ಮುಖದಲ್ಲಿ ಅಸಹನೆ ಮನೆ ಮಾಡಿರ್ತಿತ್ತು. ನಿನ್ನಲ್ಲಾಗುತ್ತಿದ್ದ ಬದಲಾವಣೆ ಸ್ಪಷ್ಟವಾಗಿ ಕಾಣ್ತಿದ್ರು ನಾನು ಹೊಂದಿಕೊಂಡು ಹೋಗುವ ಪ್ರಯತ್ನ ಮಾಡುತ್ತಲೇ ಇದ್ದೆ. ಮನೆಯಲ್ಲಿದ್ದಾಗ ನಿನ್ನ ಬೇಕು ಬೇಡ ಗಮನಿಸುತ್ತಾ ಅತ್ತೆಯೊಂದಿಗೆ ಆದಷ್ಟು ಹೊಂದಿಕೊಳ್ಳುವ ಪ್ರಯತ್ನ ಮಾಡುತ್ತಾ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಾ ನಾನು ಆಫೀಸ್ನಲ್ಲೂ ದಕ್ಷತೆಗೆ ಹೆಸರಾಗಿದ್ದೆ. ಯಾವುದೇ ಕೆಲಸ ಕೊಟ್ಟರೂ ಸಮರ್ಥವಾಗಿ ನಿಭಾಯಿಸುವ ನನ್ನ ಬಗ್ಗೆ ಕಂಪನಿಯಲ್ಲಿ ಒಳ್ಳೆಯ ಹೆಸರಿತ್ತು. ನನಗರ್ಥವಾಗದ್ದನ್ನು ಹೇಳಿಕೊಡ್ತಿದ್ದ ಕರಣ್ ಅವರದ್ದು ನಿಷ್ಕಲ್ಮಶ ಸ್ನೇಹವೆಂದು ಪರಿಗಣಿಸಿದ್ದೆ. ಕೆಲಸ ಕಲಿತುಕೊಳ್ಳುವಾಗ ಸಹಜವಾಗಿಯೇ ಒಟ್ಟಾಗಿ ಇರಬೇಕಿತ್ತು. ತುಂಬ ಜೋವಿಯಲ್ ಆಗಿ ಮಾತಾಡುತ್ತಾ ಆಸಕ್ತಿಯಿಂದ ಹೇಳಿಕೊಡ್ತಾ ಇದ್ರು. ಒತ್ತಡಗಳ ಸಮಯದಲ್ಲಿ ವಾತಾವರಣ ತಿಳಿಗೊಳಿಸಲು ತಮಾಷೆ ಮಾಡಿ ನಗಿಸ್ತಿದ್ರು. ನೀನು ನನ್ನನ್ನು ಆಫೀಸ್ನಲ್ಲಿ ಬಿಟ್ಟು ಮನೆಗೆ ಹೋದ ಕೆಲವೊಂದು ದಿನಗಳಲ್ಲಿ ಮನೆಯವರೆಗೂ ನನ್ನ ಡ್ರಾಪ್ ಮಾಡಿದ್ದುಂಟು. ಆದರೆ ಅದಕ್ಕೆ ನೀನು ಮೂತಿ ಸಿಂಡರಿಸಿದ್ದೆ. ನಮ್ಮಿಬ್ಬರ ಸ್ನೇಹ ನಿನ್ನ ಮನದಲ್ಲಿ ಸಂಶಯದ ಮೊಳಕೆಯೊಡೆಯುತ್ತಿದೆ ಎಂದು ಅರಿವಾಗುತ್ತಿದ್ದಾಗ ನಿನ್ನ ಬಗ್ಗೆ ಬೇಸರಿಸಿದ್ದೆ. ನಂಬಿಕೆ, ಗೌರವವಿಲ್ಲವೆಂದ ಮೇಲೆ ಈ ಜೀವನಕ್ಕೆ ಅರ್ಥವಿದೆಯಾ ಎಂಬ ನಿರಾಸೆ ಮೂಡ್ತಿತ್ತು. ಪ್ರೀತಿಗೆ ಒಂದು ರೀತಿ ಬದ್ಧತೆ, ನಂಬಿಕೆ, ನಿಸ್ವಾರ್ಥ ಮನೋಭಾವ ಬೇಕು. ಅದು ಯಾವುದೂ ನಿನ್ನಲ್ಲಿ ಕಾಣದಾಗಿತ್ತು. ನಿನ್ನ ಮೇಲಿನ ಆಕರ್ಷಣೆಯನ್ನೇ ಪ್ರೀತಿ ಎಂದು ಭಾವಿಸಿದ್ನಾ ಎಂದುಕೊಳ್ಳುವಾಗ ನಮ್ಮ ಮದುವೆಯ ಬಗ್ಗೆ ವಿಷಾದ ಇಣುಕುತ್ತಿತ್ತು. ಮನೆಯಲ್ಲಿ ಕಲಹ ಉಂಟಾಗುವುದು ನನಗೆ ಬೇಕಿರದ ಕಾರಣ ಕರಣ್ ಅವರಿಂದ ದೂರವಿರುವ ಪ್ರಯತ್ನದಿಂದ ಬೇರೊಂದು ಟೀಮ್ಗೆ ಸೇರಿದ್ದೆ. ಕರಣ್ ಅವರನ್ನು ಆದಷ್ಟು ನೇರವಾಗಿ ಭೇಟಿ ಮಾಡುವ ಸಂದರ್ಭಗಳನ್ನು ತಪ್ಪಿಸ್ತಿದ್ದೆ. ಬದುಕಿನಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳುವುದನ್ನು ಕಲಿತಿದ್ದೆ ನಾನು. ಹೆತ್ತವರನ್ನ ವಿರೋಧಿಸಿ ಮದುವೆಯಾಗಿದ್ದರೂ ಭಿನ್ನಾಭಿಪ್ರಾಯಗಳಿಂದ ಕುಗ್ಗಿ ಹೋಗುವ ಸಂದರ್ಭಗಳಲ್ಲೂ ಸಂತಸದ ಸಮಯ ಬದುಕಿನಲ್ಲಿ ಬಂದಿತ್ತು. ಅದು ನಾನು ತಾಯಿಯಾಗುವ ಸಂದರ್ಭ. ಪುಟ್ಟ ಮಗುವಿನ ಆಗಮನದ ಸೂಚನೆ ಸಿಕ್ಕಿದಾಗ ನೀನು ನನ್ನೊಡನೆ ಸಂಭ್ರಮಿಸಿದ್ದೆ. ಈ ವಿಷಯ ತಿಳಿದ ಅತ್ತೆಗೆ ಇದೆಲ್ಲ ಮಾಮೂಲು, ಇಷ್ಟಕ್ಕೆ ಅಷ್ಟೊಂದು ಸಂಭ್ರಮ ಯಾಕೆ ಎನ್ನುವ ಧೋರಣೆ ಇತ್ತು. ಸಮಾಚಾರ ತಿಳಿಯುತ್ತಿದ್ದಂತೆ ನನ್ನಪ್ಪ ಅಮ್ಮ ಧಾವಿಸಿ ಬಂದಿದ್ರು. ಅಮ್ಮ ನನ್ನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಿದ್ರೆ ಅಪ್ಪನ ನೋಟದಲ್ಲಿ ಮತ್ತದೇ ಪ್ರೀತಿ ವಾತ್ಸಲ್ಯ ಮಿಂಚುತ್ತಿತ್ತು. ಆ ಪುಟ್ಟ ಮಗುವಿನ ದೆಸೆಯಿಂದ ನನ್ನ ತವರು ನನಗೆ ಮತ್ತೆ ಸಿಕ್ಕಿತ್ತು. ಕಳೆದುಕೊಂಡ ಸಂಬಂಧಗಳು ಮತ್ತೆ ದೊರಕುತ್ತಿದ್ದಾಗ ನಮ್ಮಿಬ್ಬರ ನಡುವಿನ ಅಂತರವು ಕಡಿಮೆ ಆಗ್ಬೋದೆಂದು ನಿರೀಕ್ಷಿಸಿದ್ದೆ ನಾನು. ಆದರೆ ನೀನು ಮಾತ್ರ ಮತ್ತದೇ ಚಾಳಿ ಮುಂದುವರಿಸ್ತಿದ್ದೆ. ಮನೆ ಕೆಲಸಗಳ ಮಧ್ಯೆ ಪುಟ್ಟ ಧೀರಜನ ಕೆಲಸ, ಅಡುಗೆ, ತಿಂಡಿ ಮುಗಿಸುವ ಧಾವಂತಕ್ಕೆ ಯಾವ ಸಹಾಯ ಮಾಡದ ಅತ್ತೆ, ಮಗುವಿನ ಬಗ್ಗೆ ಆದರವಿದ್ದರೂ ನನ್ನ ಬಗ್ಗೆ ನಿನಗಿದ್ದ ನಿರಾಸಕ್ತಿಯ ನಡುವೆಯೇ ಮಗುವನ್ನು ಅಮ್ಮನ ಬಳಿ ಬಿಟ್ಟು ಆಫೀಸ್ಗೆ ಬರುವಷ್ಟರಲ್ಲಿ ಸಾಕು ಸಾಕಾಗ್ತಿತ್ತು. ಅಲ್ಲಿಯೂ ಮಗನದ್ದೇ ಚಿಂತೆ. ಕಿರಿಕಿರಿ ಕೊಟ್ನೋ, ನಿದ್ದೆ ಮಾಡಿದ್ನೋ, ಹಾಲು ಕುಡಿದ್ನೋ ಅದೇ ಯೋಚನೆಯಲ್ಲಿ ಕೆಲಸ ಹಿಂದೆ ಬಿದ್ದುದರಿಂದ ಟೀಮ್ ಮ್ಯಾನೇಜರ್ ಹತ್ರ ಬೈಸ್ಕೊಳ್ತಿದ್ದೆ. ಇಷ್ಟೆಲ್ಲ ಒದ್ದಾಟ ಯಾರ ಸಲುವಾಗಿ ಈ ಪ್ರಶ್ನೆ ಕಾಡದೇ ಇರ್ತಿರ್ಲಿಲ್ಲ. ಧೀರು ನನ್ನಮ್ಮನ ಸುಪರ್ದಿಯಲ್ಲಿ ಆರಾಮಾಗಿ ಬೆಳೆಯುತ್ತಿದ್ದರಿಂದ ನನಗೆ ಸ್ವಲ್ಪ ಮಟ್ಟಿನ ನಿರಾತಂಕ. ಒಂದೈದು ವರ್ಷ ಉರುಳುವಷ್ಟರಲ್ಲಿ ನಾನು ಸಹ ನಿನ್ನಮ್ಮನ ಚಾಡಿ ಮಾತುಗಳ ಪರಿಣಾಮದ ನಿನ್ನ ಪ್ರತಿಕ್ರಿಯೆಗಳಿಗೆ, ನಿನ್ನ ಹಂಗಿಸುವಿಕೆ ತೆಗಳಿಕೆಗಳಿಗೆ ಹೊಂದ್ಕೊಂಡಿದ್ದೆ. ಮಾತು ಬೆಳೆಸದೆ ಮೌನವಾಗಿರುವುದನ್ನು ಮತ್ತೂ ಅಭ್ಯಾಸ ಮಾಡಿಕೊಂಡಿದ್ದೆ. ಮನೆಯಲ್ಲಾಗಲಿ ಆಫೀಸ್ನಲ್ಲಾಗಲಿ ಯಾವುದೇ ತಪ್ಪುಗಳಾಗದಂತೆ ಎಚ್ಚರಿಕೆ ವಹಿಸ್ತಿದ್ದೆ ನಾನು. ತಪ್ಪಿದ್ರೆ ತಿದ್ದಿಕೊಳ್ತಿದ್ದೆ. ಎಲ್ಲವನ್ನೂ ಸಮರ್ಥವಾಗಿ ನಿಭಾಯಿಸ್ತಿದ್ದೆ. ಇದರಿಂದ ನನ್ನ ಕಾರ್ಯಕ್ಷಮತೆ ಹೆಚ್ಚಿತ್ತು. ಹಾಗಾಗಿ ನನಗೆ ಪ್ರಮೋಷನ್ ಬೇಗನೆ ಸಿಕ್ಕಿತ್ತು. ಇದರೊಂದಿಗೆ ಮತ್ತೂ ಐದು ವರ್ಷಗಳ ಅಗ್ರಿಮೆಂಟ್ಗೆ ಸೈನ್ ತೆಗೆದುಕೊಂಡಿದ್ರು. ನಿನಗಿದು ಅರಗಿಸಿಕೊಳ್ಳಲು ಆಗಿರಲೇ ಇಲ್ಲ. ನಿನಗಿಂತ ನನಗೇ ಮೊದಲು ಬಡ್ತಿ ಸಿಕ್ಕಿದ್ದು ನಿನ್ನಲ್ಲಿದ್ದ ಹೀಗೋಗಿ ಅವಮಾನ ಆಗಿರ್ಬೋದೆನ್ಸುತ್ತದೆ. ಮಾತು ಮಾತಿಗೂ ಸಿಡುಕಲು ಶುರು ಮಾಡಿದ್ದೆ. ನನ್ನ ಅಧಿಕಾರ, ರೂಪ, ವಿದ್ಯೆ, ಹಣ, ಆಸ್ತಿಗಳ ಬಗ್ಗೆ ಮಾತಿನಲ್ಲಿ ಚುಚ್ಚುತ್ತಿದ್ದೆ. ಆಗಲೂ ನನ್ನದು ಮೌನವೇ.
ಪ್ರಮೋಷನ್ನಿನ ಜೊತೆಗೆ ನನ್ನ ಆಫೀಸಿನ ಜವಾಬ್ದಾರಿಗಳು ಹೆಚ್ಚಾಗತೊಡಗಿದವು. ಮೀಟಿಂಗ್ ಸಮಯ ನಿಗದಿ ಮಾಡಬೇಕಿತ್ತು, ಕೆಲಸಗಳನ್ನು ಅಸೈನ್ ಮಾಡಬೇಕಿತ್ತು, ಪ್ರಾಜೆಕ್ಟ್ಗಳ ಪೂರ್ವ ತಯಾರಿಗಳಾಗಬೇಕಿತ್ತು, ಪ್ರತಿಯೊಂದನ್ನು ನನ್ನ ಮೇಲಾಧಿಕಾರಿಗಳಿಗೆ ರಿಪೋರ್ಟ್ ಮಾಡಬೇಕಿತ್ತು. ಈ ಕೆಲಸಗಳೆಲ್ಲ ಹೊಸತು. ಭಯ ಆತಂಕದಲ್ಲಿಯೇ ಹೆಜ್ಜೆ ಇಟ್ಟಿದ್ದೆ. ಮನೆಯಲ್ಲಿಯೂ ಯಾರ ಸಹಕಾರವಿಲ್ಲದಂತಾಗಿ ಒತ್ತಡಗಳಿಂದ ಬಸ ಹೊಳೆಯುತ್ತಿದ್ದೆ. ನಿಶ್ಶಬ್ದ ಆವರಿಸ್ತಿತ್ತು ನಮ್ಮಿಬ್ಬರ ಮಧ್ಯೆ. ಹೊಂದಾಣಿಕೆಯೇ ಇರಲಿಲ್ಲ, ಅಂತರ ಹೆಚ್ಚಾಗುತ್ತಿತ್ತು. ದಿನದಿಂದ ದಿನಕ್ಕೆ ನೀನು ಬಿಗುವಾಗ್ತಿದ್ದೆ. ಯಾವ ಕ್ಷಣಕ್ಕೆ ಏನೋ ಎಂಬ ದುಗುಡ, ಎಲ್ಲಿ ಸಿಟ್ಟು ಮಾಡಿಕೊಂಡು ಬಿಡುತ್ತಾನೋ ಎಂಬ ಕಳವಳ. ಪ್ರಪೋಸ್ ಮಾಡಿದ ದಿನ ಕಂಡಷ್ಟು ಆತ್ಮೀಯವಾಗಿರಲಿಲ್ಲ ನೀನು. ಪದೇ ಪದೇ ಹಕ್ಕು ಸಾಧಿಸುವ ಒರಟನಂತೆ ಕಾಣ್ತಿದ್ದೆ. ಇದರ ಮಧ್ಯೆ ಮತ್ತೊಂದು ತಲೆನೋವು ಶುರುವಾಗಿತ್ತು. ಯಾವುದೋ ಗೊತ್ತಿಲ್ಲದ ಅನಾಮಿಕ ನಂಬರ್ಗಳಿಂದ ನನ್ನ ಮತ್ತು ಕರಣ್ ಫೋಟೋ ಜೊತೆಗೆ ಅಶ್ಲೀಲ ಮೆಸೇಜ್ ಬರ್ತಿತ್ತು. ಯಾವುದೋ ಹೀನ ಮನಸ್ಸಿನವರ ಕೃತ್ಯವೆಂದುಕೊಂಡು ಮೊದಲೆಲ್ಲ ನೆಗ್ಲೆಕ್ಟ್ ಮಾಡಿ ಬ್ಲಾಕ್ ಮಾಡ್ತಿದ್ದೆ. ಆದರೆ ಮತ್ತೆ ಬೇರೆ ಬೇರೆ ನಂಬರ್ಗಳಿಂದ ಅವುಗಳು ಪುನರಾವರ್ತನೆ ಆದಾಗ ನಿಜಕ್ಕೂ ಹೆದರಿದ್ದೆ. ಎಷ್ಟೇ ಸಂಪಾದನೆ ಮಾಡ್ತಾ ಇದ್ರು, ಸಂಸಾರಗಳ ತೊಡಕಿನೊಂದಿಗೆ ಆಫೀಸ್ನ ಜವಾಬ್ದಾರಿ ನಿರ್ವಹಿಸ್ತಾ ಇದ್ರು ನಾನೊಬ್ಬಳು ಹೆಣ್ಣು ಕಣೋ. ಆತಂಕ ಭಯ ಶುರುವಾಗಿತ್ತು ನನ್ನಲ್ಲಿ. ನಿನ್ನೊಡನೆ ಈ ವಿಷಯ ಹೇಳ್ಬೇಕೆಂದ್ಕೊಂಡು ಎಷ್ಟೋ ಸಲ ಅನ್ಕೋತಿದ್ದೆ. ಆದರೆ ನನ್ನನ್ನು ನೀನು ಅರ್ಥ ಮಾಡ್ಕೊಳ್ಳೋದಕ್ಕಿಂತ ತಪ್ಪು ತಿಳಿಯುವ ಸಂಭವವೇ ಜಾಸ್ತಿ ಎಂದೆನಿಸಿ ಸುಮ್ಮನಾಗ್ತಿದ್ದೆ. ಏನ್ ಮಾಡಬೇಕೆಂದೇ ತಿಳಿಯದಂತಹ ಸ್ಥಿತಿಯಲ್ಲಿ ನಾನಿದ್ದೆ. ಈ ವಿಷಯ ಬಿರುಗಾಳಿಯಂತೆ ನಮ್ಮ ಸಂಸಾರವನ್ನು ದಿಕ್ಕಾಪಾಲು ಮಾಡುತ್ತದೆ ಎಂದು ನಾನಂತೂ ಊಹೆ ಮಾಡಿರಲಿಲ್ಲ. ನಾನೆಣಿಸದ ಘಟನೆ ಅಂದು ನಡೆದೇ ಹೋಗಿತ್ತು. ಆ ದಿನ ರವಿವಾರ ಇರಬೇಕು. ಧೀರು ಜೊತೆ ನಾನು ಬಾಲ್ಕನಿಯಲ್ಲಿ ಆಟವಾಡ್ತಿದ್ದೆ. ನೀನು ಕರೆದಂತೆ ಅನಿಸಿದಾಗ ಒಳ ಬಂದಿದ್ದೆ. ನಿನ್ನ ಕೈಯಲ್ಲಿದ್ದ ನನ್ನ ಮೊಬೈಲ್ ಗಮನಿಸುತ್ತಲೇ ಮುಂದಿನ ವಾತಾವರಣದ ಕಲ್ಪನೆ ನನ್ನ ಕಣ್ಣ ಮುಂದೆ ಬರ್ತಿತ್ತು. ಇದೇನಿದು? ನೀನು ಕೇಳಿದ ಪ್ರಶ್ನೆಗೆ ಏನೆಂದು ಉತ್ತರಿಸ್ಲಿ, ಏನ್ ಮಾತಾಡ್ಲಿ? ಕೇಳುವ ತಾಳ್ಮೆ ಐತಾ ನಿನ್ನಲ್ಲಿ? ಹೇಳಿದ್ರೆ ಅರ್ಥ ಮಾಡಿಕೊಳ್ಳುವ ಮನಸ್ಥಿತಿಯೇ ನಿನ್ನದು? ತಪ್ಪಿಲ್ಲದಿದ್ದರೂ ತಪ್ಪಿತಸ್ಥಳಂತೆ ನಿಲ್ಲಿಸಿದ್ದೆ ನನ್ನನ್ನು. ಅದಕ್ಕೆ ನಿಮ್ಮಮ್ಮನ ಒಗ್ಗರಣೆ ಮಾತುಗಳು. ನನಗೆ ಗೊತ್ತಿದೆ ನಿಮ್ಮಿಬ್ಬರ ಕಲ್ಯಾಣ ಗುಣ. ಮೊದಲಿಂದಲೂ ಅನುಮಾನವಿತ್ತು. ಅಷ್ಟಲ್ಲದೆ ನಿನಗೆ ಪ್ರಮೋಷನ್ ಇಷ್ಟು ಬೇಗ ಸಿಗಲು ಸಾಧ್ಯವೇ? ಮೊಬೈಲ್ ಓಪನ್ ಮಾಡಿ ಇನ್ಬಾಕ್ಸ್ನಲ್ಲಿದ್ದ ಫೋಟೋ ಮೆಸೇಜ್ ನೋಡಿ ಆಡಿದ ಕೊಳಕು ಮಾತುಗಳು ನನ್ನನ್ನು ಘಾಸಿಗೊಳಿಸಿತ್ತು. ನನ್ನ ಮೇಲೆ ಅನುಮಾನವಾ ಅಥವಾ ಅಸಹನೆಯ? ನಿನಗಾಗಿ ಎಲ್ಲವನ್ನ ತೊರೆದು ಬಂದವಳ ಮೇಲೆ ನಂಬಿಕೆ ನೀನೇ ಕಳೆದುಕೊಂಡೆ. ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಸ್ಥಿತಿಯಲ್ಲಿ ನೀನಿರಲೇ ಇಲ್ಲ. ನಿನ್ನ ಮೂಗಿನ ನೇರಕ್ಕೆ ಮಾತಾಡ್ತಿದ್ದೆ. ನಾನು ಯಾರೊಂದಿಗೂ ಫ್ಲರ್ಟ್ ಮಾಡ್ತಿಲ್ಲ. ನಾನಿರೋದೇ ಹಾಗೆ, ಎಲ್ಲರೊಂದಿಗೆ ಮಾತಾಡ್ತೀನಿ. ಅದನ್ನ ತಪ್ಪಾಗಿ ಭಾವಿಸ್ತಿದ್ದೀಯಾ? ಆರೋಪ ಮಾಡುವ ಮೊದಲು ಸತ್ಯಾಸತ್ಯತೆ ತಿಳಿದಿರಬೇಕು. ಸಹನೆ ಕಳೆದುಕೊಳ್ಳದೆ ನನ್ನನ್ನು ನಾನು ಸಮರ್ಥಿಸಿಕೊಂಡಿದ್ದೆ. ನನ್ನ ಮಾತುಗಳ್ಯಾವೂ ನಿನ್ನ ಹೃದಯ ತಟ್ಟಲೇ ಇಲ್ಲ. ವಿವೇಕ ಕಳೆದುಕೊಂಡು ಕೂಗಾಡ್ತಿದ್ದಾಗ ನಾನು ಸಹನೆ ಕಳೆದುಕೊಂಡು ಮೌನ ಮುರಿದಿದ್ದೆ. ಈ ಫೋಟೋಗಳಿಗೆಲ್ಲ ಹೆಚ್ಚಿನ ಅರ್ಥ ಕಲ್ಪಿಸಿಕೊಂಡ ನಿನ್ನ ಮನಸ್ಸು ಚಿಕ್ಕದು. ಎಲ್ಲವನ್ನೂ ಋಣಾತ್ಮಕವಾಗಿ ನೋಡುವ ನಿನ್ನ ಮನಸ್ಸು ಕುರೂಪ. ನನ್ನ ಕಷ್ಟ ಸುಖಕ್ಕೆ ಜೊತೆ ಆಗಲಿಲ್ಲ. ನನ್ನ ಬೇಕು ಬೇಡಗಳನ್ನು ತಿಳಿದುಕೊಳ್ಳುವ ಪ್ರಯತ್ನ ಕೂಡ ಮಾಡದವನು ನನ್ನ ವ್ಯಕ್ತಿತ್ವದ ಬಗ್ಗೆ ಪ್ರಶ್ನಿಸ್ತಿದ್ದೀಯಾ? ನನ್ನ ಭಾವಗಳಿಗೆ ಉಸಿರಾಗಿ ಜೀವ ತುಂಬುವೆಂಬ ಭರವಸೆಯಂತೂ ಕೊಡಲಿಲ್ಲ. ಮುಂದೆಯೂ ಅದರ ನಿರೀಕ್ಷೆ ಇಲ್ಲ. ಇನ್ನೂ ನಿನ್ನೊಂದಿಗೆ ಬಾಳಲು ನನಗೆ ಸಾಧ್ಯವಿಲ್ಲ. ಜಗತ್ತು ಬದಲಾಗುತ್ತಿದೆ, ಅದರಂತೆ ನಾನು ಕೂಡ ಎಂದೆನ್ನುತ್ತಾ ನನ್ನ ಬಟ್ಟೆ ಬರೆಗಳೊಂದಿಗೆ ಧೀರುವನ್ನ ಕರೆದುಕೊಂಡು ಅಲ್ಲಿಂದ ಹೊರಬಂದಿದ್ದೆ. ಅಪ್ಪ ಅಮ್ಮನ ನೆರವಿನಿಂದ ಸ್ವತಂತ್ರ ಜೀವನ ಕಟ್ಕೊಂಡಿದ್ದೆ. ಸಂಸಾರ ಒಡೆಯಲು ಕಾರಣವಾದ ಹುಳಿ ಏನಿರ್ಬೋದು ಮೂಲ ಹುಡುಕಿ ತೆಗೆದಿದ್ದೆ ನಾನು. ಕೆಲಸಕ್ಕೆ ಸೇರಿದ ದಿನದಿಂದಲೂ ನನ್ನ ಬಗ್ಗೆ ಆಸೆ ಇಟ್ಕೊಂಡಿದ್ದ ಕರಣ್ ನಾನು ನಿನ್ನನ್ನು ಪ್ರೀತಿಸಿ ಮದುವೆಯಾಗಿದ್ದು ಅವನಿಗೆ ಸಹಿಸಲಾಗ್ತಿರಲಿಲ್ಲ. ಏನೂ ಮಾಡಲು ಸಾಧ್ಯವಾಗದ ಪರಿಸ್ಥಿತಿಯಲ್ಲಿದ್ದವನಿಗೆ ನಮ್ಮಿಬ್ಬರ ನಡುವಿನ ಪ್ರೀತಿ ಅಳಸ್ತಿರುವ ವಾಸನೆ ಸಿಕ್ಕಿತು. ಫೋಟೋ, ಮೆಸೇಜ್ಗಳ ಮೂಲಕ ನಮ್ಮಿಬ್ಬರ ಸಂಬಂಧ ಮತ್ತಷ್ಟು ಒಡೆಯಲು ಪ್ಲಾನ್ ಮಾಡಿ ಅದರಲ್ಲಿ ಯಶಸ್ವಿಯೂ ಆಗಿದ್ದ. ಇದೆಲ್ಲ ನಿನಗೆ ಗೊತ್ತಾಗುವ ಮುಂಚೆಯೇ ನೀನು ಮನಸ್ಸು ಕೊಡವಿಕೊಂಡು ನಡೆದೇ ಬಿಟ್ಟಿಲ್ಲ. ಈ ಕೆಲಸವಲ್ಲದಿದ್ದರೆ ಇನ್ನೊಂದು ಎನ್ಬೋದಿತ್ತು ನಾನು. ಆದರೆ ಎಲ್ಲ ಕಡೆಯೂ ಕರಣ್ ತರಹದ ವ್ಯಕ್ತಿ ಇಲ್ಲದೆ ಇರುವರೆ. ಹಾಗಾಗಿ ಎಲ್ಲವನ್ನ ಧೈರ್ಯದಿಂದ ಎದುರಿಸುವ ಮನಸ್ಸು ಮಾಡಿ ಹೋರಾಡುತ್ತಲೇ ಇದ್ದೇನೆ. ನಿನ್ನದೇ ನೆನಪು, ನಿನ್ನದೇ ಕನವರಿಕೆ ಎಂದು ಸುಳ್ಳು ಹೇಳಿ ನಿನಗೆ ಹತ್ತಿರವಾಗಲು ಮನಸ್ಸಿಲ್ಲ. ಪ್ರೀತಿ ಪ್ರೇಮದ ಹೊರತಾಗಿಯೂ ಒಂದು ಸುಂದರ ಜೀವನವಿದೆ ಎಂಬುದು ನನಗೆ ಅರ್ಥವಾಗಿದೆ. ಈ ಮೌನ, ಒಂಟಿತನ ಮತ್ತೆ ಅದೇ ಬೇಸರ ಅಭ್ಯಾಸವಾಗ್ಬಿಟ್ಟಿದೆ. ಆದರೂ ನೆನಪುಗಳು ಬಿಟ್ಟು ಹೋಗುವುದಿಲ್ಲ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.